ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ನೀವು ನಂಬಿದ ಭಗವಂತನ ಅನುಗ್ರಹ ಆಶೀರ್ವಾದದಿಂದ ನೀವು ಚೆನ್ನಾಗೇ ಇದ್ದೀರಾ ಅಂಥೇಳಿ ನಾನು ಕೂಡ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಈಗಿನ ನಿಮ್ಮ ಎನರ್ಜಿಗೆ ದೈವಶಕ್ತಿಯ ಎನರ್ಜಿ ಅಂದರೆ ಆ ಗುರುವಿನ ಎನರ್ಜಿ, ನೀವು ಯಾರಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ಈ ಸಮಯದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರೋ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಇಲ್ಲಿ ಉತ್ತರ ಯಾವ ರೀತಿ ಬರ್ತಾ ಇದೆ ಅಂದರೆ, ಮೊದಲನೇದಾಗಿ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಮ ಒಂದು ಪ್ರಶ್ನೆಗೆ ಈಗಿನ ಮನಸ್ಥಿತಿಗೆ ಗೊಂದಲದ ಒಂದು ವಿಚಾರದಲ್ಲಿ ಪರಿಹಾರ ತಿಳ್ಕೊಳ್ಳೋದಕ್ಕಿಂತ ಮೊದಲು ಅಂದರೆ ಏನು ಯೋಚಿಸ್ತಾ ಇದ್ದೀರಾ, ಏನು ಮಾಡಬೇಕು ಅಂತೇಳಿ ಕೆಲವು ವಿಚಾರಗಳಲ್ಲಿ ದಾರಿ ಕಾಣ್ತಾ ಇಲ್ಲ, ಹಾಗೆ ಕರ್ಮ ಹೇಗೆ ನಮ್ಮನ್ನು ಬಾಧಿಸ್ತಾ ಇದೆ, ಕರ್ಮ ಅಂದರೆ ಏನು ಅನ್ನೋ ರೀತಿಲಿ ಕೆಲವು ಗೊಂದಲಗಳು ನಿಮ್ಮ ಮನಸ್ಸಿನಲ್ಲಿ ಇದ್ದಾವೆ. ಅದಕ್ಕೆ ಉತ್ತರ ಇಲ್ಲಿ ಅದೇ ರೀತಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ಆ ಉತ್ತರವನ್ನು ತಿಳ್ಕೊಳ್ಳೋದಕ್ಕಿಂತ ಮೊದಲು ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಇದು ಕನೆಕ್ಟಿವ್ ಎನರ್ಜಿಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಆ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗಾದರೆ ಒಂದು ದೈವಿಕ ಭಾವದಿಂದ ನಿಮ್ಮ ಇಷ್ಟ ದೇವರನ್ನು ಹಾಗೆ ಗುರುವನ್ನು ಮನದಲ್ಲಿ ನೆನಪು ಮಾಡಿಕೊಂಡು ಸಾಯಿರಾಮ ಅಂತೇಳಿ ಸ್ಮರಣೆ ಮಾಡಿಕೊಂಡು ರೀಡಿಂಗ್ನ ನೋಡಲಿಕ್ಕೆ ಶುರು ಮಾಡಿ ಸ್ನೇಹಿತರೆ. ಹಾಗಾದರೆ ಮೊದಲನೇದಾಗಿ ಇಲ್ಲಿ ನೀವು ಯೋಚಿಸ್ತಾ ಇದ್ದೀರಾ, ಒಳ್ಳೆಯ ಕರ್ಮ ಮಾಡಿದರೆ ಒಳ್ಳೆಯದು ಸಿಗತ್ತೆ, ಕೆಟ್ಟ ಕರ್ಮ ಮಾಡಿದರೆ ಕೆಟ್ಟದು ಸಿಗೋದು. ಹಾಗಾದರೆ ನನಗೆ ಯಾಕೆ ಈ ಸಮಯದಲ್ಲಿ ಇಷ್ಟು ಕಷ್ಟ, ದುಃಖ, ನೋವು ಸಿಗ್ತಾ ಇದೆ? ಈ ಜನ್ಮದಲ್ಲಂತೂ ನನಗೆ ತಿಳಿದ ಪ್ರಕಾರ ನಾನು ಯಾರಿಗೂ ಕೂಡ ಅನ್ಯಾಯ ಮಾಡಿಲ್ಲ, ದ್ರೋಹ ಮಾಡಿಲ್ಲ, ಕೆಟ್ಟ ವಿಚಾರವನ್ನು ಮನಸ್ಸಲ್ಲಿ ಕಲ್ಪನೆಯೂ ಕೂಡ ಮಾಡ್ಕೊಂಡಿಲ್ಲ. ಆದರೂ ಕೂಡ ನನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ. ನಾನು ಎಲ್ಲ ರೀತಿಯಲ್ಲೂ ಪೂಜೆ ಪುನಸ್ಕಾರಗಳನ್ನು, ದೈವಾರಾಧನೆಯನ್ನು ಮಾಡ್ತಾ ಇದ್ದೀನಿ. ನಾನು ಸಂಪೂರ್ಣವಾಗಿ ಭಗವಂತನಲ್ಲಿ ಶರಣಾದರೂ ಕೂಡ ನನಗೆ ಯಾಕೆ ಈ ಸಮಸ್ಯೆಗಳು ಕಾಡ್ತಾ ಇದ್ದಾವೆ ಅನ್ನೋದು ನಿಮ್ಮ ಈಗಿನ ಗೊಂದಲದ ಪ್ರಶ್ನೆಯಾಗಿದೆ. ಇದಕ್ಕೆ ಉತ್ತರ ಇಲ್ಲಿ ಬಾಬಾ ನಿಮಗೆ ಯಾವ ರೀತಿ ಕೊಡ್ತಾರೆ ಅಂದರೆ, ನೀವು ನಂಬಿದ ದೈವಶಕ್ತಿ ಯಾವ ರೀತಿ ಕೊಡುತ್ತೆ ಅನ್ನೋದಾದರೆ, ಮೊದಲನೇದಾಗಿ ಸ್ನೇಹಿತರೆ, ನೀವು ಹೌದು ಯೋಚಿಸ್ತಾ ಇರೋದು ಸರಿಯಾಗೇ ಇದೆ. ಒಳ್ಳೆಯದನ್ನು ಮಾಡಿದರೆ ಒಳ್ಳೇದಾಗಬೇಕಲ್ವಾ, ಕೆಟ್ಟದನ್ನು ಮಾಡಿದರೆ ಮಾತ್ರ ಕೆಟ್ಟದಾಗಬೇಕಲ್ಲ. ನಮ್ಮ ಎದುರಿಗೆ ಎಷ್ಟೋ ಜನ ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಆದರೂ ಕೂಡ ನೋವು ಅನುಭವಿಸ್ತಾ ಇದ್ದೀವಿ ನಾವು. ಅವ್ರಿಗೆ ಯಾಕೆ ಕೆಟ್ಟದಾಗ್ತಾ ಇಲ್ಲ, ನಮಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ ಅನ್ನೋದು ನಿಮ್ಮ ಈಗಿನ ಒಂದು ಮನಸ್ಥಿತಿಯಾಗಿದೆ. ಆದರೆ ಕರ್ಮ ಅನ್ನೋದು ಬಹಳ ಒಂದು ಆಳವಾದ ಅನುಭವ, ಅಂದರೆ ಪ್ರಕ್ರಿಯೆಯಾಗಿದೆ. ಇಲ್ಲಿ ಕರ್ಮ ಅಂದರೆ ಶಿಕ್ಷೆ ಅಥವಾ ಉಡುಗೊರೆ ಅಲ್ಲ. ಕರ್ಮ ಫಲ ಹೇಗೆ ನೀಡುತ್ತೆ ಅಂದರೆ ಅದು ಒಂದು ಶಿಕ್ಷೆ ಅಲ್ಲ, ಅದು ಒಂದು ಸತ್ಯದ ಅರಿವು, ಅಂದರೆ ಸತ್ಯವನ್ನು ತೋರಿಸುತ್ತೆ. ಅದೇ ಕರ್ಮ ಅನ್ನೋದು ಸ್ನೇಹಿತರೆ. ಅದು ಹೊಡೆಯೋದು ಇಲ್ಲ, ಬಡಿಯೋದು ಇಲ್ಲ, ಹೆದರಿಸೋದು ಇಲ್ಲ, ನಿಮ್ಮನ್ನು ಕೊಲ್ಲೋದು ಇಲ್ಲ. ಕರ್ಮ ಕೇವಲ ಪರಿಣಾಮವಾಗಿ ಮರಳುತ್ತೆ. ಅಂದರೆ ನೀವು ಯಾವ ರೀತಿ ಕರ್ಮ ಮಾಡ್ತೀರಲ್ಲ ಅದು ಅದರ ಪರಿಣಾಮವನ್ನೇ ನೀವು ಜೀವನದ ಉದ್ದಕ್ಕೂ ಅನುಭವಿಸೋದು ಅನ್ನೋ ರೀತಿಲಿ ಬರ್ತಾ ಇದೆ. ಕರ್ಮ ಅನ್ನುವುದು ಒಂದು ಊರ್ಜೆ ಆಗಿದೆ. ನೀವು ಹೇಗೆ ಒಂದು ಭಾವದಿಂದ ಕೆಲಸ ಮಾಡ್ತೀರೋ ಅದೇ ಪರಿಣಾಮಗಳು ನಿಮ್ಮ ಜೀವನದಲ್ಲಿ ತಿರುಗಿ ಮರಳುತ್ತವೆ. ನೀವು ಕ್ರೋಧದಿಂದ, ದ್ವೇಷದಿಂದ ಯಾರಿಗಾದರೂ ಏನನ್ನಾದರೂ ಹೇಳ್ತಾ ಇದ್ದೀರಾ ಅಂದರೆ ಅದೇ ಕ್ರೋಧ, ಅದೇ ಒಂದು ದ್ವೇಷ ನಿಮಗೆ ಮರಳಿ ಸಿಗತ್ತೆ. ಅದೇ ನೀವು ಏನೋ ಒಂದು ಕೆಲಸವನ್ನು ಮಾಡ್ತಾಯಿದ್ರೋ ಇಲ್ಲ ಒಂದು ವ್ಯವಹಾರ, ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದೀರ ಅಂದರೆ ಲೋಭದಿಂದ ಮಾಡಿದಾಗ ಕರ್ಮ ಕೊರತೆಯನ್ನು ಕಾಡಿಸೋ ಹಾಗೆ ಮಾಡುತ್ತೆ. ಅಂದರೆ ನೀವು ಏನೇ ಮಾಡಿದರೂ ನಿಮಗೆ ತೃಪ್ತಿ ಅನ್ನೋದೇ ಇರಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ರೀತಿಲಿ. ಅಂದರೆ ಲೋಭ ಅದರ ಅರ್ಥ ನೀವು ಏನೇ ನಿಮಗೆ ಸಿಕ್ಕರೂ ಇನ್ನೂ ಬೇಕು ಅನ್ನುವ ಕೊರತೆ ನಿಮ್ಮನ್ನು ಕಾಡ್ತಾ ಇರುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮ್ಮ ಒಂದು ಈಗಿನ ಎನರ್ಜಿ ಹೇಳ್ತಾ ಇದೆ. ಅಂದರೆ ಇದು ಕರ್ಮದ ಒಂದು ವಿಶ್ಲೇಷಣೆಯ ಕಾರ್ಡ್ ಬಂದಿರೋದ್ರಿಂದ ನಾನು ಆ ಕರ್ಮವನ್ನು ಇಲ್ಲಿ ವಿಶ್ಲೇಷಿಸ್ತಾ ಇದ್ದೀನಿ. ಹಾಗೆ ನೀವು ಭಯದಿಂದ ಯಾವುದೇ ಒಂದು ನಿರ್ಧಾರವನ್ನು, ತೀರ್ಮಾನವನ್ನು ತಗೊಂಡ್ರೂ ಕೂಡ ಆ ನಿರ್ಣಯ ಭವಿಷ್ಯವನ್ನು ಅಂದರೆ ಭವಿಷ್ಯದಲ್ಲಿ ಭಯ ಹುಟ್ಟಿಸುತ್ತೆ. ಅದೇ ಪ್ರೇಮದಿಂದ, ಆತ್ಮವಿಶ್ವಾಸದಿಂದ ನೀವು ಕರ್ಮವನ್ನು ಮಾಡಿದಾಗ ನಿಮ್ಮ ಜೀವನದಲ್ಲಿ ಪ್ರೇಮ ಮರಳಿ ಬರುತ್ತೆ ಅನ್ನೋ ರೀತಿಲಿ. ಅಂದರೆ ನೀವು ಯಾವ ರೀತಿ ಸಮರ್ಪಣೆಯಾಗಿದ್ದೀರೋ, ನಿಮ್ಮ ಮಕ್ಕಳಿಗೊಂದು ಸೇವೆ ಮಾಡ್ತಿರೋ, ಗಂಡನಿಗೆ ಮಾಡ್ತಿರೋ, ಹೆಂಡತಿಗೆ ಮಾಡ್ತಿರೋ, ಒಟ್ಟಾರೆಗೆ ಒಟ್ಟೆ ಒಂದು ಒಬ್ಬರಲ್ಲಿ ಸಮರ್ಪಣೆಯಾಗಿ ನಿಮ್ಮ ಕರ್ತವ್ಯ ಅನ್ನೋ ರೀತಿಲಿ ಕರ್ಮದ ರೂಪದಲ್ಲಿ ಅದನ್ನು ಸಮರ್ಪಣೆಯ ರೀತಿಯಲ್ಲಿ ನೀವು ಮಾಡಿದಾಗ ನಿಮಗೆ ಯಾವುದೇ ರೀತಿ ಒಂದು ಚಿಂತೆ ಕಾಡೋದಿಲ್ಲ. ಅದರಿಂದ ನೀವು ಏನಾದರೂ ಬಯಸಿದಾಗ ಮಾತ್ರ ನಿಮಗೆ ಚಿಂತೆ ಕಾಡೋದು, ಒಂದು ನೆಗೆಟಿವ್ ಫೀಲ್ ಬರೋದು, ಅವರು ನನಗೆ ಪ್ರತಿಕ್ರಿಯಿಸ್ತಾ ಇಲ್ಲ ಅಂತೇಳಿ ನಿಮಗೆ ನೋವಾಗೋದು. ಆದರೆ ಇಲ್ಲಿ ನೀವು ಆ ರೀತಿ ಒತ್ತಡಕ್ಕೆ ನಿಮ್ಮ ಮನಸ್ಥಿತಿಯನ್ನು ಜಾರಿಸದೆ ನನ್ನ ಕರ್ಮ ಇದು ಅನ್ನೋ ರೀತಿಯಲ್ಲಿ ಸಮರ್ಪಣಾ ಭಾವದಿಂದ ನೀವು ಮಾಡಿದಾಗ ನಿಮ್ಮೊಳಗೆ ಒಂದು ಆತ್ಮವಿಶ್ವಾಸ ಹೆಚ್ಚತ್ತೆ. ಯಾವಾಗಲೂ ನಾನು ಮಾಡಿದೆ ಅದಕ್ಕೆ ನನಗೋಸ್ಕರ ಏನಾದರೂ ಮರಳಿ ಸಿಗಬೇಕು ಅಂಥೇಳಿ ಅಪೇಕ್ಷೆ ಪಡೋದು ತಪ್ಪು ಅನ್ನೋದು ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಆಗ ಅದು ನೋವಾಗಿ ನಿಮಗೆ ಕಾಡುತ್ತೆ ಎಲ್ಲೋ ಒಂದು ರೀತಿಲಿ. ಅದೇ ನೀವು ನನ್ನ ಕರ್ತವ್ಯ ಅದನ್ನು ನಾನು ಮಾಡಿಬಿಡೋಣ ಅನ್ನೋ ರೀತಿಲಿ ನೀವು ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಪ್ರೇಮ ಆಗುತ್ತೆ. ಅದೇ ರೀತಿ ಭಾವ ನಿಮಗೆ ಮರಳಿ ಮರಳಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಅಂದರೆ ಕರ್ಮದ ಫಲ ಹೊರಗಿನಿಂದ ನಿರೀಕ್ಷೆ ಮಾಡಬೇಡಿ, ಅದು ಹೊರಗಿನಿಂದ ಸಿಗೋದಿಲ್ಲ, ಅದು ನಿಮ್ಮೊಳಗಿನಿಂದಲೇ ಜನ್ಮ ಪಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಮೆಸೇಜ್ ಕೊಡ್ತಿದ್ದಾರೆ. ಇಲ್ಲಿ ಒಮ್ಮೊಮ್ಮೆ ನಿಮ್ಮ ಪ್ರಶ್ನೆ ಭಗವಂತನ ಹತ್ರ ನೀವು ಪೂಜೆ ಮಾಡಬೇಕಾದ್ರೆ ಬಾಬಾರವರ ಎದುರಿಗೆ ನಿಂತು ನಾನು ಯಾರಿಗೂ ಕೂಡ ಕೆಟ್ಟದನ್ನು ಕೊಟ್ಟಿಲ್ಲ, ಕೆಟ್ಟದನ್ನು ಮಾಡಿಲ್ಲ, ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಒಳ್ಳೆಯ ರೀತಿಲೇ ಇದ್ದೀನಿ ನನ್ನ ಜೀವನದಲ್ಲಿ, ಆದರೂ ಕೂಡ ನನ್ನ ಜೊತೆ ಯಾಕೆ ಹೀಗಾಗ್ತಾ ಇದೆ, ಇದು ನಿಮ್ಮ ಈಗಿನ ಪ್ರಶ್ನೆ ಆಗಿದೆ. ಇದಕ್ಕೆ ಉತ್ತರ ಯಾವ ರೀತಿ ಇಲ್ಲಿ ನಿಮಗೆ ಸಿಗ್ತಾ ಇದೆ, ಈಗಿನ ಎನರ್ಜಿಯ ಪ್ರಕಾರ ಈ ಎನರ್ಜಿ ನಿಮಗೆ ಕನೆಕ್ಟ್ ಆಗಿ ಯಾವ ಉತ್ತರವನ್ನು ಕೊಡ್ತಾ ಇದೆ ಅಂದರೆ, ಕರ್ಮ ಕೇವಲ ವರ್ತಮಾನದ ಜನ್ಮದ್ದಾಗಿರುವುದಿಲ್ಲ, ಕರ್ಮ ಸ್ಮೃತಿಯ ಥರ ಅಡಗಿರುತ್ತೆ, ನೀವು ಮರೆತಾಗ ಅದು ಮುಚ್ಚಿರುತ್ತಷ್ಟೆ. ಅಂದರೆ ಇಲ್ಲಿ ಜೀವನ ಒಂದು ಪುಸ್ತಕ, ಕರ್ಮ ಅದರ ಅಧ್ಯಾಯ. ಇದನ್ನು ಸರಿಯಾಗಿ ನೀವು ತಿಳ್ಕೊಂಡ್ರೆ ನಿಮ್ಮ ಮನಸ್ಸಿನಲ್ಲಿ ಈ ಪ್ರಶ್ನೆ ಹುಟ್ಟೋದಿಲ್ಲ. ಇಲ್ಲಿ ಕರ್ಮಕ್ಕೆ ಒಂದು ಮೂರು ಪ್ರಕಾರಗಳು ಇರ್ತವೆ. ಅಂದರೆ ಕರ್ಮ ಮೂರು ಪ್ರಕಾರದಲ್ಲಿ ಇರುತ್ತೆ. ಒಂದು ಸಂಚಿತ ಕರ್ಮ, ಸ್ಟೋರ್ಡ್ ಕರ್ಮ. ನೀವು ಎಷ್ಟೋ ಅಂದರೆ ನಿಮ್ಮ ಎಷ್ಟೋ ಜನ್ಮದಲ್ಲಿ ಮಾಡಿರೋದು ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು, ಎಲ್ಲವೂ ಒಂದು ಊರ್ಜೆಯ ರೂಪದಲ್ಲಿ ಜಮಾ ಆಗಿರುತ್ತೆ ಒಂದು ಕಡೆ. ಎರಡನೆಯದು ಪ್ರಾರಬ್ಧ ಕರ್ಮ, ಪ್ರೆಸೆಂಟ್ ಕರ್ಮಾಸ್ ಅನ್ಫೋಲ್ಡಿಂಗ್. ಅಂದರೆ ಈಗ ಅನುಭವಿಸ್ತಾ ಇರ್ಬೋದು ನಿಮ್ಮ ಹಿಂದಿನ ಜನ್ಮಗಳ ಕರ್ಮದ ಪರಿಣಾಮಗಳಾಗಿವೆ ಅನ್ನೋ ರೀತಿಯಲ್ಲಿ ಬರ್ತದೆ. ಈ ಸಮಯದಲ್ಲಿ ನೀವು ಏನು ಅನುಭವಿಸ್ತಾ ಇದ್ರೋ, ಏನು ಸಿಗ್ತಾ ಇದೆ, ಅದು ಸುಖದ ರೂಪದಲ್ಲಿ ದುಃಖದ ರೂಪದಲ್ಲಿ ನಿಮಗೆ ಹಿಂದೆ ಮುಂದೆ ಆಗಿ ಸಿಗ್ತಾ ಇದೆ ಅಂದರೆ ಅದು ನಿಮ್ಮ ಹಿಂದಿನ ಜನ್ಮಗಳ ಕರ್ಮದ ಪರಿಣಾಮಗಳಾಗಿವೆ ಅನ್ನೋ ರೀತಿಯಲ್ಲೇ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ ಸ್ನೇಹಿತರೆ. ಮೂರನೇದು ಕ್ರಿಯಾಮಾನ ಕರ್ಮವಾಗಿದೆ, ಅಂದರೆ ಕರೆಂಟ್ ಆ್ಯಕ್ಷನ್.
ಅಂದರೆ ಈಗ ನೀವು ಯೋಚಿಸ್ತಾ ಇರೋದು, ಮಾಡ್ತಾ ಇರೋದು, ಹೇಳ್ತಾ ಇರೋದು ಅದೇ ನಿಮ್ಮ ಮುಂದಿನ ಜೀವನವನ್ನು ಬದಲಾಯಿಸುತ್ತೆ. ಕೇವಲ ಮೂರನೇ ಕರ್ಮದ ಒಂದು ಅರ್ಥ ಈಗೇನು ನೀವು ಮಾಡ್ತಾ ಇದ್ದಾರಲ್ಲ ಪ್ರೆಸೆಂಟ್ ಟೆನ್ಸಲ್ಲಿ, ಅದೇ ನಿಮ್ಮ ಕೈಯಲ್ಲೇ ಇರುತ್ತದು ಕರ್ಮ ಬದಲಾಯಿಸುವ ಒಂದು ಅವಕಾಶ, ಅಂದರೆ ಸ್ವತಂತ್ರತೆ. ನಿಮ್ಮ ಹಣೆಯ ಬರಹ ಬದಲಾಯಿಸೋದು ಅಂತಹ ಅರ್ಥ ಅಲ್ಲ. ಕರ್ಮ ಬದಲಾಯಿಸೋದು ಅಂದರೆ ಸ್ವಯಂ ನಿಮ್ಮನ್ನು ಬದಲಾಯಿಸೋದು ಅಂತ ಹೇಳಿ ಅರ್ಥ. ಮೂರನೇ ವಿಚಾರ ಅತಿ ಶೀಘ್ರವಾಗಿ ನಿಮ್ಮ ಕರ್ಮವನ್ನು ಬದಲಾಯಿಸುತ್ತೆ ಸ್ನೇಹಿತರೆ. ಯಾಕಂದರೆ ನಿಮ್ಮ ವಿಚಾರ, ನಿಮ್ಮ ವಿಚಾರಗಳ ಉದ್ದೇಶ ಸರಿ ಇದ್ದರೆ ಜೀವನ ಸುಂದರವಾಗಿರುತ್ತೆ. ಎರಡನೇ ವಿಚಾರ ನಿಮ್ಮ ಭಾವ, ಅಂದರೆ ನೀವು ಏನೊಂದು ಪ್ರೇಮದಿಂದ ಮಾಡ್ತಿರೋ ಅದು ನಿಮ್ಮ ಮಕ್ಕಳಿಗೆ ಆಗಿರ್ಬೋದು, ಗಂಡನಿಗೆ ಆಗಿರ್ಬೋದು, ಹೆಂಡತಿಗೆ ಆಗಿರ್ಬೋದು, ಅತ್ತೆಗೆ ಆಗಿರ್ಬೋದು, ಅವರು ನಿಮ್ಮ ವಿರುದ್ಧ ಏನು ಮಾಡ್ತಾಯಿದ್ರೋ ಅದು ಬೇಡ, ಅದು ಅವರ ಕರ್ಮ. ನೀವೇನು ಮಾಡ್ತಾ ಇದ್ದೀರಲ್ಲ ಒಂದು ಪೂರ್ಣ ಸಮರ್ಪಣಾ ಭಾವದಿಂದ ಅದು ಹೂವಾಗಿ ಬದಲಾಗುತ್ತೆ ಅನ್ನೋ ರೀತಿಲಿ ಮೆಸೇಜ್ ಬರ್ತಾ ಇದೆ. ನಿಮಗೆ ಅನ್ನಿಸ್ಬೋದು ಅವ್ರು ನಿಮ್ಗೆ ನೋವು ಕೊಡ್ತಾ ಇದ್ದಾರೆ, ನಾನು ಅದನ್ನೇ ಕೊಟ್ಬಿಡೋಣ ಅನ್ನೋ ರೀತಿಲಿ, ಅದು ತಪ್ಪಾಗತ್ತೆ. ಅವರಿಗೂ ನಿಮಗೂ ವ್ಯತ್ಯಾಸ ಇಲ್ಲ ಅಂತ ಹೇಳಿ ಕರ್ಮ ಸೂಚಿಸುತ್ತೆ. ಹಾಗಾಗಿ ಅವರ ವಿರುದ್ಧ ನೀವು ಪ್ರೇಮವನ್ನು ಪ್ರತಿಕ್ರಿಯಿಸಿದಾಗ ಅದು ನಿಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ, ಅವರನ್ನದು ಅವರ ನಾಶಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅವರವರ ಕರ್ಮಕ್ಕೆ ಅವರವರೇ ಜವಾಬ್ದಾರರಾಗಿರ್ತಾರೆ. ಆದರೆ ನಿಮಗಲ್ಲಿ ಈಗ ತುರಂತವಾಗಿ ಒಂದು ನೋವು ಸಿಗ್ತಾ ಇದೆ ನಿಜ, ಇಲ್ಲ ಅಂತಲ್ಲ. ಹಾಗಂತ ನೀವು ಅವ್ರ ವಿರುದ್ಧ ದ್ವೇಷ ಕೋಪ ಮಾಡ್ಕೊಳ್ಳೋದ್ರ ಅರ್ಥನೇ ಇಲ್ಲ. ಅದು ನಿಮ್ಮ ನೋವಿಗೆ ಕಾರಣವಾಗತ್ತೆ. ಆ ವಿಚಾರಗಳನ್ನು ನೀವು ಹಿಡಿದುಕೊಂಡಂತಾಗತ್ತೆ. ಅದರಿಂದ ನೀವು ಹೊರಗೆ ಬರಲಿಕ್ಕೆ ದಾರಿನೇ ಸಿಗೋದಿಲ್ಲ. ಅಂಥ ವಿಚಾರಗಳನ್ನು ಅವರನ್ನು ಇಗ್ನೋರ್ ಮಾಡಿ ನಿಮ್ಮ ಕರ್ತವ್ಯವನ್ನು ನೀವು ಮಾಡಿದಾಗ ಆ ಕರ್ಮ ಒಂದು ಹೂವಾಗಿ ಬದಲಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಕೆಲವೊಂದು ಸಾರಿ ನೀವು ಏನು ಮಾಡಬೇಕು ಅಂತ ಇದ್ದೀರಲ್ಲ, ಮೂರನೇದಾಗಿ ಇಲ್ಲಿ ತೀರ್ಮಾನ ತಗೊಳ್ತೀರಲ್ಲ, ಅದನ್ನು ಬೇಗನೆ ಮಾಡಬೇಕು. ಅಂದರೆ ನೀವು ನಾಳೆ ಏನೋ ಒಂದು ಬೆಳಗ್ಗೆ ಬೇಗ ಏಳಬೇಕು, ಇಲ್ಲ ಎಲ್ಲಿಗೋ ಹೋಗಬೇಕು, ಇವತ್ತು ನಾನು ಆ ಸಾಧನೆ ಮಾಡಬೇಕು, ಯಾರಿಗೋ ಏನನ್ನೋ ಹೇಳಬೇಕು, ಇಲ್ಲ ಇವತ್ತು ನಾನು ಈ ತೀರ್ಮಾನ ತಗೊಳ್ಬೇಕು, ಅದರಲ್ಲಿ ನೀವು ಮುಂದೂಡಿಕೆ ಮಾಡ್ತಿರಲ್ಲ, ಅದು ನಿಮ್ಮ ಕರ್ಮವನ್ನು ಹಿಡಿದಿಡುತ್ತೆ. ಅಂದರೆ ನಿಮಗೆ ನೋವು ಕೊಡುತ್ತೆ ಅನ್ನೋ ರೀತಿಲಿ. ಅಂದರೆ ನೀವು ಏನು ಅಂದ್ಕೊಂಡಿದ್ದೀರಲ್ಲ ಅದನ್ನು ಕಾರ್ಯರೂಪಕ್ಕೆ ಆ ತಕ್ಷಣವೇ ಮಾಡಬೇಕು. ಅಂದರೆ ಅದು ಮುಂದೆ ಏನಾಗುತ್ತೆ, ಇಲ್ಲ ನೋವು ಕೊಡುತ್ತೆ, ಹಾಗೆ ಹೀಗೆ ಏನೇನೋ ಯೋಚನೆ ಮಾಡಬಾರ್ದು. ಯಾಕಂದರೆ ನಿಮ್ಮ ಕೈಯಲ್ಲಿ ಏನೂ ಇಲ್ಲ, ಇಲ್ಲಿ ಎಲ್ಲ ಭಗವಂತನ ಕೈಯಲ್ಲೇ ಇರೋದು. ನಿಮ್ಮ ಕೈಯಲ್ಲಿ ಏನೂ ಇಲ್ಲ, ಕರ್ಮ ಮಾಡೋದಷ್ಟೇ ನಿಮ್ಮ ಕೈಯಲ್ಲಿರೋದು. ಅದರಲ್ಲಿ ನಿಮಗೆ ಸರಿಯಾದ ಪರಿಣಾಮ ಎದುರಾಗುತ್ತೋ ಇಲ್ಲ ಅದು ಇನ್ನೊಬ್ರಿಗೆ ನೋವು ಕೊಡುತ್ತೋ ಅದ್ರ ಬಗ್ಗೆ ಯೋಚನೆ ಮಾಡೋದಲ್ಲ, ಕರ್ಮ ಮಾಡಬೇಕು. ಅಂದರೆ ಕರ್ಮ ಭಾರವಾಗೋದು ಯಾವಾಗ ಅಂದರೆ ಅದನ್ನು ನೀವು ನನ್ನದೇ ಅನ್ನೋ ರೀತಿಲಿ ಅಂದ್ಕೊಂಡಾಗ, ಅಂದರೆ ನಾನೇ ಮಾಡಿಬಿಡ್ತೀನಿ, ಮನೆ ನಾನೇ ಸಂಪೂರ್ಣವಾಗಿ ಮಾಡಬೇಕು ಅಂತ, ಇಲ್ಲ ನನ್ನ ಮಕ್ಕಳನ್ನ ನಾನೇ ಸಂಪೂರ್ಣವಾಗಿ ಓದಿಸ್ದೆ, ನಾನೇ ಮಾಡಿದೆ, ಅಂದರೆ ಮನೇಲೆಲ್ಲ ಕೆಲಸ ನಾನೇ ಮಾಡಿದೆ, ಒಂದು ಎಲ್ಲ ರೀತಿಯಲ್ಲೂ ನಾನೇ ನಾನೇ ಅಂತ ಹೇಳಿ ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಯಾವಾಗ ಮೂಡುತ್ತಲ್ಲ, ಆಗ ನಾನೇ ಮಾಡಿಬಿಟ್ಟೆ ಅನ್ನೋ ರೀತಿಲಿ ಅಹಂಕಾರ ಅಹಂಭಾವದಿಂದ ಹೇಳ್ತಿರೋ, ಇಲ್ಲ ಯಾವ ರೀತಿ ಒಂದು ಉದ್ದೇಶವನ್ನು ಇಟ್ಕೊಂಡು ನಿಮಗೆ ಯಾರಾದರೂ ಹೇಳ್ತಾರೋ, ಇಲ್ಲ ನೀವು ಯಾರಿಗಾದರೂ ಹೇಳ್ತಾರೋ, ಅದು ಕರ್ಮದ ಭಾರವಾಗಿರುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಅಂದರೆ ಇಲ್ಲಿ ಗುರುವಾಗಿರ್ಬೋದು, ನೀವು ನಂಬಿದ ದೇವರ ಒಂದು ಪಾದಗಳಿಗೆ ನೀವು ಅದನ್ನು ಅರ್ಪಣೆ ಮಾಡಿದಾಗ, ನೀವು ಏನೇ ಮಾಡ್ತಾ ಇದ್ದೀರೋ ಅದನ್ನು ಅರ್ಪಣೆ ಮಾಡಿದಾಗ ನಿಮ್ಮಿಂದನೇ ಅದು ನನಗೆ ಮಾಡಲಿಕ್ಕೆ ಸಾಧ್ಯ ಆಗೋದು ಅನ್ನೋ ರೀತಿಲಿ ನೀವು ಸಮರ್ಪಣೆ ಆದಾಗ ಮಾತ್ರ ಆ ಕರ್ಮದ ಭಾರ ಹಗುರವಾಗುತ್ತೆ. ಯಾಕಂದರೆ ಅದರ ಸಂಪೂರ್ಣ ಜವಾಬ್ದಾರಿಯನ್ನು ನೀವು ಅವ್ರಿಗೆ ಭರಿಸಿರ್ತೀರ. ಹಾಗಾಗಿ ಅದರಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಭಾರ ಅಂದರೆ ಚಿಂತೆ ಇರೋದಿಲ್ಲ. ಅದು ಒಂದು ಒಳ್ಳೆಯ ಉದ್ದೇಶದಿಂದ ಒಬ್ರಿಗೆ ನೋವಾದರೂ ಪರವಾಗಿಲ್ಲ, ನೀವು ಆ ಕರ್ಮವನ್ನು ಮಾಡಿಬಿಡ್ತೀರ, ತಕ್ಷಣ ಯೋಚನೆ ಮಾಡೋದಿಲ್ಲ. ಯಾಕಂದರೆ ನಿಮ್ಮ ಎದುರಿಗೆ ಅದು ನಡೀತಾ ಇದೆ, ಆ ಒಂದು ಅನ್ಯಾಯ ನಿಮಗೆ ನೋಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಅದರ ಪರಿಣಾಮ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಹಾಗಾಗಿ ನನಗೇನು ಅನಿಸುತ್ತೋ ಅದನ್ನು ನನ್ನಲ್ಲಿ ಒಂದು ಒಳ್ಳೆಯ ಸಹಾಯದ ರೂಪದಲ್ಲಿ ಇಲ್ಲ ಹೇಳಿಬಿಡೋಣ, ಇಲ್ಲ ಮಾಡಿಬಿಡೋಣ ಅನ್ನೋ ರೀತಿಯಲ್ಲಿ ಕರ್ಮವನ್ನು ನೀವು ಮಾಡೋ ಜವಾಬ್ದಾರಿ ಅಷ್ಟೇ ಆಗಿರುತ್ತೆ. ಭಗವಂತ ಇದನ್ನೇ ಗುರುತಿಸೋದು. ಆ ಭಾರವನ್ನು ಅವರ ಪಾದಗಳಿಗೆ ಸಮರ್ಪಣೆ ಮಾಡಬೇಕು. ನೀನೇ ನೋಡ್ಕೊಳ್ಳಪ್ಪ, ನನಗೇನು ಸರಿ ಅನ್ನಿಸ್ತೋ ಅದನ್ನು ನಾನು ಮಾಡಿದೆ ಅನ್ನೋ ರೀತಿಲಿ ನೀವು ಶರಣ ಆದಾಗ ಅಂದರೆ ಅದರ ಭಾರ ಅವ್ರು ತಗೊಳ್ತಾರೆ. ಆವಾಗ ನಿಮಗೆ ಕರ್ಮ ಭಾರ ಅನಿಸೋದಿಲ್ಲ, ಮನಸ್ಸು ಹಗುರವಾಗುತ್ತೆ. ಅಲ್ಲಿ ಪರಿಣಾಮ ಏನೇ ಎದುರಾದರೂ ಅದನ್ನು ಭಗವಂತನೇ ನೋಡ್ಕೊಳ್ತಾನೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವೊಂದು ಸಾರಿ ನನ್ನಿಂದನೇ ಆಗುತ್ತೆ, ನಾನೇ ಎಲ್ಲ ಸರಿಪಡಿಸ್ತೀನಿ ಅಂಥೇಳಿ ನಾನೇ ನಾನೇ ಅನ್ನೋ ಭಾವಕ್ಕೆ ಒಳಗಾದಾಗಲೇ ಕರ್ಮ ಭಾರ ಆಗೋದು. ನಿಮ್ಮಿಂದನೂ ಕೂಡ ಅದರಿಂದ ಹೊರಗೆ ಬರೋಕ್ಕಾಗೋದಿಲ್ಲ. ಆ ಚಿಂತೆ ಭಾರ ನಿಮ್ಮನ್ನು ಯಾವಾಗಲೂ ಅಂಟ್ಕೊಂಡಿರತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಇಲ್ಲಿ ನಿಮಗೆ ಒಂದು ಮೆಸೇಜ್ ಕೂಡ ಸಿಗ್ತಿದೆ. ಕರ್ಮ ಮಾಡು, ಫಲದ ಚಿಂತೆ ನಿರೀಕ್ಷೆ ಮಾಡಬೇಡ, ಫಲ ಕೊಡುವವನು ನಾನೇ ಆಗಿದ್ದೇನೆ, ಕರ್ಮದ ಫಲ ನಾನೇ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಮೆಸೇಜ್ ಸಿಗ್ತಾ ಇದೆ. ನೀವು ಕರ್ಮದ ಫಲದ ಬಗ್ಗೆ ಚಿಂತೆ ಮಾಡಿದಾಗ ಆ ಕರ್ಮದ ಭಾರ ಹೆಚ್ಚಾಗತ್ತೆ. ಅದೇ ನಿಮ್ಮ ಕರ್ಮವನ್ನು ಒಂದು ಕರ್ತವ್ಯ, ಜವಾಬ್ದಾರಿ, ಪೂಜೆ, ಒಂದು ನಿಷ್ಠೆ, ಒಂದು ಸಮರ್ಪಣೆ ಅಂತ ಹೇಳಿ ನೀವು ಮಾಡಿದಾಗ, ನೀವು ಕೆಲಸದಲ್ಲಿ ನಿಮ್ಮನ್ನು ಮರೆತಾಗ, ಅಂದರೆ ಒಂದು ಸಮರ್ಪಣಾ ಭಾವದಿಂದ ನಿಮ್ಮ ಮನೆಯವ್ರಿಗೆ ಸೇವೆ ಮಾಡ್ತಿರೋ, ಅತ್ತೆಗೆ ಸೇವೆ ಮಾಡ್ತಿರೋ, ಇಲ್ಲ ಹೆಂಡತಿಗೆ ಸೇವೆ ಮಾಡ್ತಿರೋ, ಮಕ್ಕಳಿಗೆ ಸೇವೆ ಮಾಡ್ತಿರೋ, ದೇವರಿಗೆ ಸೇವೆ ಮಾಡ್ತಿರೋ, ಅದರಲ್ಲಿ ನೀವು ಮರೆತಾಗ ನಿಮ್ಮನ್ನು ಅಷ್ಟು ಒಂದು ಮಗ್ನರಾಗಿ ಒಂದು ಕೃತಜ್ಞತಾ ಭಾವದಿಂದ ನನ್ನ ಕರ್ತವ್ಯವನ್ನು ನಾನು ಮಾಡೋಣ ಅನ್ನೋ ರೀತಿಲಿ ಮನಃಪೂರ್ವಕವಾಗಿ ಈಗ ಅಡುಗೆ ಮಾಡ್ತಾ ಗೊಣಗಾಡದೆ, ಅಂದರೆ ದಿನಾ ನಾನೇ ನೆಲ ಒರೆಸ್ಬೇಕಾ, ಕಸ ಗುಡಿಸ್ಬೇಕಾ, ಹೊರಗೂ ಮಾಡಬೇಕು ಒಳಗೂ ಮಾಡಬೇಕು ಅಂಥೇಳಿ ಅಂದ್ಕೊಳ್ದೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಮಾಧಾನವಾಗಿ ನೀವು ಮಾಡಿದಾಗ, ಅಂದರೆ ಆ ಕೆಲಸದಲ್ಲಿ ನೀವು ಪ್ರೀತಿಯನ್ನು ಕಂಡಾಗ, ಮರೆತಾಗ, ಭಗವಂತನ ಧ್ಯಾನ ಮಾಡ್ತಾ ನೀವು ಆ ಕೆಲಸವನ್ನು ಮಾಡಿದಾಗ ಅದರ ಪರಿಣಾಮವನ್ನು ಆ ಗುರುವಿನ ಪಾದಗಳಲ್ಲಿ, ಭಗವಂತನ ಪಾದಗಳಲ್ಲಿ ಸಮರ್ಪಣೆ ಮಾಡಿದಾಗ ಕರ್ಮ ಬಂಧನವಾಗದೆ ಕರ್ಮ ನಿಮ್ಮ ಮುಕ್ತಿ ಆಗತ್ತೆ ಅನ್ನೋ ರೀತಿಲಿ ಮೆಸೇಜ್ ಸಿಗ್ತಾ ಇದೆ. ಹಾಗಾಗಿ ಇಲ್ಲಿ ನೀವು ಅಂದ್ಕೊಳ್ಬೋದು, ನಾನು ಅಷ್ಟು ಮಾಡಿದೆ ಇಷ್ಟು ಮಾಡಿದೆ ಅಂತೇಳಿ ಈ ಸಮಯದಲ್ಲಿ ಅಂದ್ಕೊಳ್ತಾ ಇದ್ದೀರಾ, ಮನಸ್ಥಿತಿಯನ್ನು ಕುಗ್ಗಿಸ್ಕೊಳ್ತಾ ಇದ್ದೀರಾ, ದಿನನಿತ್ಯ ನನಗೆ ಈ ರೀತಿ ಕೆಲಸಗಳನ್ನು ಮಾಡಿ ಬೇಸರ ಆಗಿದೆ ಅಂತೇಳಿ ಅಂದ್ಕೊಂಡಿದ್ದೀರಾ. ಆದರೆ ಇದೇ ವಾಸ್ತವ ಕರ್ಮ. ಇದನ್ನು ನೀವು ಒಪ್ಕೊಳ್ಬೇಕು, ಸಮರ್ಪಣಾ ಭಾವದಿಂದ ಮಾಡಬೇಕು. ಆಗ ಅದರ ಭಾವ ಅದನ್ನು ಭಗವಂತನಿಗೆ ಅರ್ಪಣೆ ಮಾಡಿದಾಗ ಆಗ ಅದರ ಭಾರ ನಿಮಗೆ ಉಂಟಾಗೋದಿಲ್ಲ, ಅದರ ಭಾರ ಸಂಪೂರ್ಣವಾಗಿ ಅವ್ರು ಭರಿಸ್ತಾ ಇದ್ದಾರೆ ಅಂತೇಳಿ ಇವತ್ತಿನ ಮೆಸೇಜ್ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಕರ್ಮ ನಿಮ್ಮನ್ನು ಮುರಿಯಲು ಬರೋದಿಲ್ಲ, ನಿಮ್ಮನ್ನು ಜಾಗೃತಗೊಳಿಸಲು ಬರುತ್ತೆ. ಕರ್ಮ ಒಂದು ದರ್ಪಣ ಆಗಿದೆ, ಕನ್ನಡಿಯಾಗಿದೆ, ನಿಮ್ಮನ್ನು ನಿಮ್ಮ ಜೊತೆ ಸೇರಿಸುತ್ತೆ, ಹಾಗೆ ನಿಮ್ಮನ್ನು ನಿಮಗೆ ತೋರಿಸುತ್ತೆ. ಇದೇ ನಿಮ್ಮ ಕರ್ಮವಾಗಿರುತ್ತೆ. ನೀವು ಇದನ್ನು ಸರಿಯಾಗಿ ನಿರ್ವಹಿಸಿದಲ್ಲಿ ಹಣೆ ಬರಹ ತಾನಾಗೇ ಬದಲಾಗುತ್ತೆ ಅನ್ನೋ ರೀತಿಲಿ ಬರ್ತದೆ. ಅಂದರೆ ಒಂದು ಹೊಸ ದಿಕ್ಕಿನೆಡೆಗೆ ಭಗವಂತನೇ ಕೈ ಹಿಡಿದು ನಡೆಸುತ್ತಿರುವ ದಾರಿಯಾಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ನಿಮ್ಮ ಹಣೆಯ ಬರಹದಲ್ಲಿ ಇದ್ದದ್ದೇ ಆಗೋದು, ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ. ಆದರೆ ಕರ್ಮ ಒಂದು ಬೇರೆ ರೀತಿಯೇ ಉತ್ತರ ಕೊಡುತ್ತೆ. ಅಂದರೆ ಇವತ್ತಿನ ಪ್ರೆಸೆಂಟ್ ಟೆನ್ಸಲ್ಲಿ ನೀವು ಏನು ಮಾಡ್ತೀರಲ್ಲ ಅದು ನಿಮ್ಮ ಮುಂದಿನ ಭವಿಷ್ಯವನ್ನು ಸೆಕ್ಯೂರ್ ಮಾಡುತ್ತೆ. ಜೀವನದುದ್ದಕ್ಕೂ ನಿಮಗೆ ಸುಂದರತೆಯ ಅನುಭವವನ್ನು ಮಾಡಿಸುತ್ತೆ. ಯಾವಾಗ ನೀವು ಕರ್ಮವನ್ನು ಒಂದು ರೀತಿಯಲ್ಲಿ ಜಿಗುಪ್ಸೆಯಿಂದ ಮಾಡ್ತಿರೋ, ಯಾವುದೇ ಒಂದು ಸಮರ್ಪಣೆ ಇಲ್ಲದೆ ನೋವು ತುಂಬಿಸ್ಕೊಂಡು, ಅಂದರೆ ನಾನು ಮಾಡಬೇಕಲ್ಲ ಅನ್ನೋ ರೀತಿಲಿ, ಇಲ್ಲ ನನಗೆ ಯಾಕೆ ಇಷ್ಟು ಕಷ್ಟ ಅನ್ನೋ ರೀತಿಲಿ, ಇಲ್ಲ ಅಂದರೆ ಯಾವುದೋ ಒಂದು ಕೆಲಸ ಮಾಡಬೇಕಾದ್ರೆ ಅದರಲ್ಲಿ ಯಾವುದೇ ರೀತಿ ನಿಷ್ಠೆ ಇರೋದಿಲ್ಲ, ಪ್ರೇಮ ಇರೋದಿಲ್ಲ, ಮಾಡಬೇಕಲ್ಲ ಆದರೆ ನಂಗೆ ಹಣ ಸಿಗುತ್ತೆ ಅದಕ್ಕೆ ನಾನು ಮಾಡ್ತಾಯಿದ್ದೀನಿ ಅನ್ನೋ ಉದ್ದೇಶ, ಇವೆಲ್ಲವೂ ಕರ್ಮದ ಭಾರವನ್ನು ಹೆಚ್ಚಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಭಗವದ್ಗೀತೆಯಲ್ಲೂ ಕೂಡ ಇದನ್ನೇ ಹೇಳಿದ್ದಾರೆ, ಬಾಬಾ ಕೂಡ ಇದನ್ನು ಸರಳವಾಗಿ ಇದನ್ನೇ ಹೇಳಿದ್ದಾರೆ. ಸ್ನೇಹಿತರೆ, ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಕರ್ಮದ ಸಾರ ಇದೇ ಆಗಿರುತ್ತೆ ಅನ್ನೋ ರೀತಿಲಿ ಬರ್ತಾಯಿದೆ. ಅಂದರೆ ಬದುಕು ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ, ಕರ್ಮನೂ ಕೂಡ ಅದನ್ನೇ ನಿರ್ವಹಿಸುತ್ತೆ, ಅದೇ ಕಾರ್ಯಗತವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ನೀವೇನು ಕೊಡ್ತೀರೋ ಅದೇ ನಿಮಗೆ ಸಿಗ್ತಾ ಹೋಗುತ್ತೆ ಮರಳಿ ಮರಳಿ. ಅಂದರೆ ನಿಮ್ಮ ಜೀವನದ ಒಂದು ಸುಖ ದುಃಖಗಳ ಪರಿಣಾಮಗಳಾಗಿ ಪರಿವರ್ತನೆಯಾಗಿ ಅದು ನಿಮಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬರ್ತದೆ. ನೀವು ನಿಮ್ಮನ್ನು ಆದಷ್ಟು ಸಮಾಧಾನವಾಗಿ ಇಟ್ಕೊಳ್ಬೇಕು, ಧ್ಯಾನಕ್ಕೆ ನೀವು ಜಾರಬೇಕು, ಹಾಗೆ ಭಗವಂತನ ಶರಣದಲ್ಲಿ ಎಲ್ಲವನ್ನ ಸಮರ್ಪಣೆ ಮಾಡ್ತಾ ನೀವು ಮುಂದೆ ಹೋಗ್ತಾನೆ ಇರಬೇಕು, ನಿಲ್ಲಬಾರ್ದು. ಏನೇ ಆಗಲಿ, ಅಲ್ಲಿ ಕೆಟ್ಟದೇ ಸಿಗಲಿ ಒಳ್ಳೆಯದೇ ಸಿಗಲಿ, ಕಷ್ಟನೇ ಆಗಿರ್ಬೋದು, ಯಾ ಏನೇ ಆಗಿರ್ಬೋದು, ಇನ್ನೊಬ್ಬರ ಜೊತೆ ತುಲನೆ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಅವ್ರು ಹಾಗಿದ್ದಾರೆ, ಅವ್ರು ಕೆಟ್ಟದನ್ನು ಮಾಡಿದ್ದಾರೆ, ಆದರೂ ಕೂಡ ತುಂಬ ಚೆನ್ನಾಗಿದ್ದಾರೆ, ನಾವು ಎಷ್ಟು ಒಳ್ಳೆಯದನ್ನು ಮಾಡಿದ್ದೀವಿ, ನಮ್ಗೆ ಯಾಕೆ ಇಷ್ಟು ಕೆಟ್ಟದು? ಅದು ಇಲ್ಲಿ ಹೇಳಲ್ವಾ, ಕರ್ಮ ಅನ್ನೋದು ಇವಾಗಿನ ವರ್ತಮಾನದ್ದಲ್ಲ, ಅದು ಹಿಂದಿನ ಜನ್ಮದ ಒಂದು ಸಂಚಿತ ಕರ್ಮವನ್ನು ಇಲ್ಲಿ ಸೂಚಿಸ್ತಾ ಇದೆ. ಹಾಗಾಗಿ ಈ ಕಷ್ಟ ದುಃಖಗಳು ಅವರ ಹಿಂದಿನ ಜನ್ಮದ ಒಂದು ಸಂಚಿತ ಕರ್ಮದ ಫಲವಾಗಿ ಅವರು ಈ ಸಮಯದಲ್ಲಿ ವರ್ತಮಾನದಲ್ಲಿ ಕೆಟ್ಟದ್ದು ಮಾಡ್ತಾಯಿದ್ರು, ಅದರ ಪುಣ್ಯ ಇದೆಯಲ್ಲ, ಹಾಗಾಗಿ ಅದನ್ನು ಈಗ ಅವರು ಖರ್ಚು ಮಾಡ್ಕೊಳ್ತಾ ಇದ್ದಾರೆ. ಈಗೇನು ಗಳಿಸ್ತಾ ಇದ್ದಾರಲ್ಲ ಅದು ಸಂಚಿತ ಕರ್ಮದಲ್ಲಿ ಮತ್ತೆ ಅವರಿಗೆ ಮುಂದೆ ಜಮಾ ಆಗ್ತಾ ಹೋಗ್ತಾ ಇದೆ ಅನ್ನೋ ರೀತಿಲಿ. ಅಂದರೆ ಅವರಿಗೆ ಹಿಂದಿನ ಜನ್ಮದ್ದು ಒಂದು ಕರ್ಮದ ಪುಣ್ಯವನ್ನು ಈ ಸಮಯದಲ್ಲಿ ತುಂಬ ಚೆನ್ನಾಗಿ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅವರು ಏನೇ ಕೆಟ್ಟ ಕೆಲಸ ಮಾಡಿದ್ರು ಅವರಿಗೆ ಒಳ್ಳೇದಾಗ್ತಾ ಇದೆ. ಅವರು ಜಮಾ ಮಾಡ್ತಾ ಇರೋದೇನೋ ಮತ್ತೆ ಕೆಟ್ಟ ಕರ್ಮದ ಒಂದು ಸಂಚಿತ ಕರ್ಮದಲ್ಲಿ ಅದನ್ನು ಜಮಾ ಮಾಡ್ತಾ ಇದ್ದಾರೆ. ನೀವೇನು ಮಾಡ್ತಾ ಇದ್ದೀರಾ, ಇಲ್ಲಿ ನಿಮ್ಮ ಹಿಂದಿನ ಜನ್ಮದಲ್ಲಿ ಏನು ಮಾಡಿದ್ರೆ ಅದನ್ನು ಕಳ್ಕೊಳ್ತಾ ಇದ್ದೀರಾ. ಈ ಜನ್ಮದಲ್ಲಿ ಒಂದು ಒಳ್ಳೆಯದನ್ನು ಮಾಡ್ತಾ ಅದರಲ್ಲೇ ಕಷ್ಟ ಇರಲಿ ದುಃಖ ಇರಲಿ ಒಳ್ಳೆಯದನ್ನು ಯೋಚಿಸ್ತಾ ಯೋಚಿಸ್ತಾ ನೀವು ಪುಣ್ಯವನ್ನು ಜಮಾ ಮಾಡ್ಕೊಳ್ತಾ ಇದ್ದೀರಾ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಿಮಗಿದು ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಯಾಕಂದರೆ ನಿಮ್ಮ ಮನಸ್ಥಿತಿಗೆ, ಕೆಲವರ ಮನಸ್ಥಿತಿಗೆ ಇದರ ಅವಶ್ಯಕತೆ ಇತ್ತು, ತುಂಬ ಗೊಂದಲದಲ್ಲಿದ್ರಿ. ಅದಕ್ಕೆ ಇಲ್ಲಿ ನಿಮಗೆ ಇವತ್ತಿನ ಒಂದು ಸಂದೇಶದಲ್ಲಿ ಈ ರೀತಿ ಒಂದು ಮೆಸೇಜ್ ರೆಸೊನೇಟ್ ಆಗಿದೆ ಸ್ನೇಹಿತರೆ. ಮತ್ತು ಇಲ್ಲಿ ಬಾಬಾರವರೇ ನಿಮಗೆ ಒಂದು ದಾರಿ ತೋರಿಸ್ತಾ ಇದ್ದಾರೆ ಈ ಸಮಯದಲ್ಲಿ. ಅವರು ನಿಮಗೆ ಇದೇ ದಾರಿಯಲ್ಲಿ ಹೋಗು, ನಿನಗೆ ನಿನಗೆ ಏನು ಬಯಸ್ತಾ ಇದೆಯಲ್ಲ ಆ ಜೀವನ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಅವರ ಉಪದೇಶಗಳಂತೆ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆ, ಚಾರಿಟಿ ಭಾವ, ಈ ಭಾವಗಳು ನಿಮ್ಮನ್ನು ಪರಿಶುದ್ಧವಾಗಿಸ್ತಾ ಇದ್ದಾವೆ, ನಿಮ್ಮ ಸಂಚಿತ ಕರ್ಮವನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದಾವೆ, ಕಳ್ಕೊಳ್ಳೋಕ್ಕೆ ದಾರಿ ತೋರಿಸ್ತಾ ಇದ್ದಾವೆ. ಒಟ್ಟಾರೆಯಾಗಿ ಗುರುವು ನಿಮ್ಮ ಹೆಗಲ ಮೇಲೆ ಕೈ ಹಾಕಿ ನಿಮಗೆ ಉತ್ತಮವಾದ ಒಂದು ಮಾರ್ಗದರ್ಶನದ ಜೊತೆಗೆ ದಾರಿಯನ್ನು ಕೂಡ ಕೈ ಮಾಡಿ ತೋರಿಸ್ತಾ ಇದ್ದಾರೆ. ಇದೇ ದಾರಿಯಲ್ಲಿ ಹೋಗು ಅಂತ ಹೇಳಿ. ನೀವು ಸ್ವಲ್ಪ ಸಂದೇಹ ಪಟ್ಟು ಹಿಂದೆ ಸರಿದ್ರೆ ಈ ಸಮಯದಲ್ಲಿ ಎಲ್ಲವನ್ನ ಮಾಡಿಬಿಟ್ಟಿದ್ದೀರ. ಈಗ ಅಡಿಗೆಯ ರೂಪದಲ್ಲಿ ಹೇಗೆ ಅಡಿಗೆಯನ್ನು ಮಾಡಿಟ್ಬಿಟ್ಟಿದ್ದೀರಾ, ಪೂಜೆಗಳನ್ನು ಮಾಡಿದ್ದೀರಾ, ವ್ರತಗಳನ್ನು ಮಾಡಿದ್ದೀರಾ, ಒಳ್ಳೆಯ ಕರ್ಮಗಳನ್ನು ಮಾಡಿದ್ದೀರಾ, ಸೇವೆಗಳನ್ನು ಮಾಡಿದ್ದೀರಾ, ಈಗಲೂ ಕೂಡ ಮಾಡ್ತಾ ಇದ್ದೀರಾ, ಕೆಟ್ಟದನ್ನು ಬಯಸ್ತಾ ಇಲ್ಲ.
ಎಷ್ಟೇ ನಿಮಗೆ ನೋವಾದರೂ ಕೆಟ್ಟದಾದರೂ ನೀವು ಇನ್ನೊಬ್ರಿಗೆ ಒಳ್ಳೆಯದನ್ನೇ ಬಯಸ್ತಿದ್ರೆ. ಇದೆಲ್ಲವೂ ನೀವು ಬ ಮಾಡ್ತಾ ಇರುವ ಒಂದು ಒಳ್ಳೊಳ್ಳೆ ಅಡುಗೆಗಳು. ಇಂತಹ ಸಮಯದಲ್ಲಿ ಅಡುಗೆಗಳನ್ನು ಮಾಡಿ ಇಟ್ಬಿಟ್ಟಿದ್ದೀರಾ, ಊಟ ಮಾಡಬೇಕಿನ್ನೇನು ಅನ್ನೋ ಸಂದರ್ಭದಲ್ಲಿ ಸಂದೇಹ ಪಡ್ತಾ ಇದ್ದೀರಾ, ಆ ಅಡುಗೆ ಸರಿ ಇದೆಯೋ ಇಲ್ಲೋ, ನಾನು ಊಟ ಮಾಡಬೇಕೋ ಬೇಡೋ, ಚೆನ್ನಾಗಿದೆಯೋ ಇಲ್ಲೋ, ಎಲ್ಲ ರೀತಿಯ ವಿಮರ್ಶೆ, ನಿಮ್ಮ ಮೇಲೆ ನಮಗೆ ನಂಬಿಕೆ ಕಡಿಮೆ ಆಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಗೆ ನೀವು ಮಾಡಿದ ಅಡುಗೆ ಮೇಲೆ ನಿಮಗೆ ನಂಬಿಕೆ ಇಲ್ಲ ಅಂದರೆ ಅದು ಇನ್ನೊಬ್ರಿಗೂ ಕೂಡ ಅದು ನಂಬಿಕೆನೂ ಬರೋದಿಲ್ಲ, ಹಾಗೆ ಅವರು ಕೂಡ ಊಟ ಮಾಡಲಿಕ್ಕೆ ಹೆದರ್ತಾರೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಒಂದು ಕರ್ಮದ ಉದ್ದೇಶಗಳು ಒಳ್ಳೆಯ ರೀತಿಯಲ್ಲೇ ಇದ್ದಾವೆ. ಅದು ಅಡುಗೆ ಮಾಡಿಟ್ಬಿಟ್ಟಿದ್ದೀರ ಕರ್ಮಗಳ ರೂಪದಲ್ಲಿ. ನೀವೊಂದು ಸೆಕ್ಯೂರ್ ಭವಿಷ್ಯಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನೀವು ಜಮಾ ಮಾಡ್ಕೊಂಡಿದ್ದೀರಾ ಈಗಾಗಲೇ. ಅದನ್ನು ನೀವೀಗ ಅನುಭವಿಸ್ಬೇಕು, ಅದು ನಿಮಗೆ ಸಿಗತ್ತೆ. ನಿಮಗೋಸ್ಕರನೇ ನಿಮ್ಮ ಭಾಗ್ಯ ಡಿಸರ್ವ್ ಆಗಿದೆ. ಬಾಬಾ ಅದನ್ನು ಕಾದಿರಿಸಿದ್ದಾರೆ. ನಿಮ್ಮಿಂದ ಒಂದು ಸ್ವಲ್ಪ ಏನೋ ಒಂದು ಕೆಟ್ಟ ಕರ್ಮವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೆ ಇಲ್ಲ ಕಳ್ಕೊಳ್ಳೋಕ್ಕೆ ಅವರು ಒಂದು ದಾರಿಯನ್ನು ಈ ಸಮಯದಲ್ಲಿ ತೋರಿಸ್ತಾ ಇದ್ದಾರೆ. ಅಂದರೆ ನಿಮ್ಮಿಂದ ದೈವಶಕ್ತಿಗಳ ಒಂದು ಕಾರ್ಯವನ್ನು ಮಾಡಿಸ್ತಾ ಇದ್ದಾರೆ. ಅಂದರೆ ಪೂಜೆ ಪುನಸ್ಕಾರಗಳ ಮೂಲಕ ದೇವರಿಗೆ ಶರಣಾಗೋದು, ಒಂದು ಏನೋ ಸೇವೆ ಮಾಡೋದು, ಈ ರೀತಿಯಾಗಿ ನೀವು ಈಗ ಆಧ್ಯಾತ್ಮಿಕದಲ್ಲಿ ಬಹಳ ನಿಮ್ಮನ್ನು ತೊಡಗಿಸ್ಕೊಂಡು ದೀಪಾರಾಧನೆ, ಭಗವದ್ಗೀತೆಯ ಪಾರಾಯಣ, ಸಚ್ಚರಿತ್ರೆಯ ಪಾರಾಯಣ, ದೇವಿ ಪಾರಾಯಣ, ಹೀಗೆ ಏನಾದರೂ ಒಂದು ನಾನು ಸ್ವಲ್ಪ ಸಮಯ ಸಿಕ್ಕಾಗಲೂ ಅದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅನ್ನೋ ರೀತಿಲಿ ಈಗ ನೀವು ಪರಿವರ್ತನೆ ಆಗಿದ್ರಿ. ಹಿಂದೆ ಹಾಗಲ್ಲ, ಸುಮ್ಮನೆ ಹಾಳು ಹರಟೆ ಇಲ್ಲ ಏನೋ ಒಂದು ವ್ಯರ್ಥವಾಗಿ ಸಮಯ ಕಳೀತಾ ಇದ್ದರೆ. ಆದರೆ ಈಗ ಹಾಗಲ್ಲ, ನಿಮಗೆ ಸಿಗುವ ಸ್ವಲ್ಪ ಸಮಯವನ್ನು ಕೂಡ ಅದರಲ್ಲಿ ಏನಾದರೂ ಕಲಿಬೇಕು, ಅದರಲ್ಲಿ ಏನಾದರೂ ನಾನು ನನ್ನ ಜೀವನಕ್ಕೆ ಏನಾದರೂ ಸಿಗುತ್ತಾ ಅನ್ನೋ ರೀತಿಲಿ ಆಧ್ಯಾತ್ಮಿಕದಲ್ಲಿ ಪೂಜೆಯಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡು ಪುಸ್ತಕಗಳನ್ನು ಓದೋದು, ಅದರಲ್ಲಿ ಏನೋ ಒಂದು ನಿಮಗೊಂದು ಮೆಸೇಜ್ ಸಿಗ್ತಾ ಅದನ್ನು ಅರ್ಥ ಮಾಡ್ಕೊಳ್ಳೋದು, ಥಾಟ್ ಸಿಗ್ತಾ ಅದನ್ನು ಅರ್ಥ ಮಾಡ್ಕೊಳ್ಳೋದು, ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡ್ತಾ ಇದ್ದೀರ ಅಂದರೆ ಈ ಸಮಯದಲ್ಲಿ ಗುರುವು ನಿಮ್ಮನ್ನು ಕೈ ಹಿಡಿದಿರೋದಕ್ಕೆ, ಅವರ ಶರಣದಲ್ಲಿ ನೀವಿರೋದಕ್ಕೆ ಈ ಜ್ಞಾನ, ಈ ಶಿಕ್ಷಣ ನಿಮಗೆ ಸಿಗ್ತಾ ಇದೆ. ಇದು ನಿಮ್ಮ ಒಂದು ಕೆಟ್ಟ ಹಣೆ ಬರಹವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ ಸ್ನೇಹಿತರೆ. ಹಣೆ ಬರಹ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಏನೂ ಇಲ್ಲ, ಕರ್ಮದ ಪ್ರಕಾರ ಅದನ್ನು ಬದಲಾಯಿಸ್ಕೊಳ್ಬೋದು. ಇವತ್ತು ನೀವು ಏನು ಮಾಡ್ತಾ ಇದ್ದೀರಾ, ಏನು ಯೋಚಿಸ್ತಾ ಇದ್ದೀರಾ, ಏನು ಕೊಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಆ ಹಣೆ ಬರಹ ಬದಲಾಗತ್ತೆ ಅನ್ನೋದು ಕರ್ಮದ ಒಂದು ಸಿದ್ಧಾಂತವಾಗಿದೆ. ಸಾವಿರ ಜನ ಸಾವಿರ ಮಾತಾಡಲಿ, ಆ ಸಾವಿರ ಪ್ರಶ್ನೆಗೆ ಉತ್ತರ ನಿಮ್ಮ ಮೌನ, ಮೌನದಿಂದ ಕೊಡುವ ಒಂದು ತೂಕದ ಉತ್ತರವಾಗಿರಬೇಕು. ಹಾಗೆ ನೀವು ಮುಂದೆ ಹೋಗಬೇಕು, ನಿಲ್ಲಬಾರ್ದು. ನಿಲ್ಲಿಸೋ ಪ್ರಯತ್ನ ಬಹಳ ಜನ ಮಾಡ್ತಾನೆ ಇರ್ತಾರೆ. ಕೊಂಕು ನುಡಿಗಳಿಂದ, ಅವಮಾನದಿಂದ, ನಿಂದನೆಯಿಂದ ನಿಮ್ಮ ಉಡುಗೆ ತೊಡುಗೆಗಳನ್ನು, ಹಾಗೆ ನಿಮ್ಮ ಮಾತುಕತೆಗಳನ್ನು, ನಡವಳಿಕೆಯನ್ನು ಎಲ್ಲ ರೀತಿಯಲ್ಲೂ ಹೀಯಾಳಿಸ್ತಾ ಹೀಯಾಳಿಸ್ತಾ ಕೆಲವೊಂದು ಸಾರಿ ಅವರು ನಿಮ್ಮನ್ನು ತಡೆ ಹಿಡಿಯುವ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಇವೆಲ್ಲವನ್ನ ಮೀರಿ ನೀವು ನಿಂತು ಮುಂದೆ ಹೋದಾಗ ನಾನು ಮಾಡ್ತಾ ಇರುವ ಉದ್ದೇಶ, ಯೋಜಿಸ್ತಾ ಇರುವ ಯೋಜನೆ, ಆರಿಸ್ಕೊಂಡಿರುವ ದಾರಿ ಎಲ್ಲ ಒಳ್ಳೆಯದಾಗಿದೆ. ಇವ್ರು ಯಾರು ನನ್ನ ಹಿಂದೆ ನಿಂತು ಮಾತಾಡೋರು, ಇವರಿಂದ ನಮಗೇನೂ ಪ್ರಯೋಜನ ಇಲ್ಲ. ಯಾಕಂದರೆ ಇವರು ಕೇವಲ ಮಾತಾಡೋರಷ್ಟೇ, ನನ್ನನ್ನು ದಿಕ್ಕು ತಪ್ಪಿಸೋರಷ್ಟೇ. ಕೆಲವೊಂದು ಸಾರಿ ದಿಕ್ಕೂ ತೋರಿಸೋರು ಇವರೇ ಆಗಿರ್ತಾರೆ. ಯಾಕಂದರೆ ಅವರು ಹಂಗಿಸಿದ್ರಿಂದ, ಆಡ್ಕೊಂಡಿದ್ರಿಂದ ನಿಮ್ಮಲ್ಲೊಂದು ಛಲ ಹುಟ್ಟುತ್ತೆ, ನಾನೇನಾದರೂ ಮಾಡಬೇಕು ಅನ್ನೋ ರೀತಿಲಿ ಸಾಧನೆ ಮಾಡಿದ್ದೀರಾ ಅಲ್ವಾ, ಮಾಡ್ತಾ ಇದ್ದೀರಾ. ಅಂದರೆ ಇಲ್ಲಿ ಈ ಜನರಿಂದ ನಿಮಗೆ ಏನೂ ಉಪಯೋಗ ಇಲ್ಲ ಅಂತಲೂ ಏನಿಲ್ಲ, ಉಪಯೋಗ ಆಗ್ತಾರೆ ಅಂತಲೂ ಇರುತ್ತೆ. ಹಾಗಾಗಿ ನೀವು ಅವರನ್ನು ಯಾವ ರೀತಿ ನೀವು ತಗೊಳ್ಬೇಕು ಆ ವಿಚಾರಗಳನ್ನು ಅನ್ನೋದ್ರ ಮೇಲೆ ನೀವು ಅಲ್ಲೇ ಕುಗ್ತೀರೋ ಇಲ್ಲ ಮುಂದೆ ಹೋಗ್ತೀರೋ ಅನ್ನೋದು ನಿರ್ಧಾರವಾಗಿರುತ್ತೆ. ಹಾಗಾಗಿ ನಿಮ್ಮ ಉದ್ದೇಶ, ನಿಮ್ಮ ಕರ್ಮ ಭಗವಂತನ ಮೆಚ್ಚಿಸುವ ಮಟ್ಟಕ್ಕೆ ಇರಬೇಕೇ ಹೊರತು ಜನರ ಮೆಚ್ಚಿಸುವ ಮಟ್ಟಕ್ಕೆ ಇರಬಾರ್ದು. ಯಾಕಂದರೆ ಜನರನ್ನು ಮೆಚ್ಚಿಸಲಿಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಿಮ್ಮ ಒಂದು ಕೆಲಸವನ್ನು ನೋಡಿ ಮೆಚ್ಚುತ್ತಾರೆ, ನಾಳೆ ಆಗಲೇ ನೀವು ಇನ್ನೊಂದು ಏನಾರು ಒಂದು ಸಣ್ಣ ತಪ್ಪು ಮಾಡಿಬಿಟ್ರೆ ಆಗಲೇ ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಜನರನ್ನು ಮೆಚ್ಚಿಸಲಿಕ್ಕೆ ಸಾಧ್ಯ ಇಲ್ಲ, ಭಗವಂತ ಜನಾರ್ದನನ ಕೈಯಿಂದನೇ ಆಗಿಲ್ಲ. ಹಾಗಾಗಿ ನೀವು ಅವ್ರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದೆ, ಅದರಿಂದ ಯಾರಿಗೂ ಕೂಡ ಕೆಡುಕಾಗ್ತಾ ಇಲ್ಲ, ಯಾರಿಗೂ ಕೂಡ ಹಾನಿನೂ ಆಗೋಲ್ಲ, ಮೋಸನೂ ಆಗಲ್ಲ, ನನ್ನ ಉದ್ದೇಶ ಒಳ್ಳೆಯದಿದೆ ಅನ್ನೋ ಒಂದೇ ಒಂದು ಮನಸ್ಥಿತಿ ನಿಮ್ಮನ್ನು ಗೆಲ್ಲಿಸುತ್ತೆ, ಮುಂದೆ ಕರ್ಕೊಂಡು ಹೋಗುತ್ತೆ. ಇಲ್ಲ ಅಂದರೆ ನೀವು ಅಲ್ಲೇ ನಿಂತು ಬಿಡ್ತೀರ. ನಿಂತ ನೀರಿನಲ್ಲಿ ಒಂದು ಸೊಳ್ಳೆಗಳಾಗಿರ್ಬೋದು, ಒಂದು ಕ್ರಿಮಿಕೀಟಗಳ ಸಂಖ್ಯೆ ಹೆಚ್ಚಾಗತ್ತೆ. ಹರಿಯುವ ನೀರಲ್ಲಿ ಅದು ಏನೇ ಇರಲಿ, ಕಡ್ಡಿ, ಕಸ, ಕೊಳಕು ಏನೇ ಇದ್ದರೂ ಅದು ಮುಂದೆ ತಗೊಂಡು ಹೋಗಿ ಶುದ್ಧವಾಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ವಿಚಾರ ರೆಸನೇಟ್ ಆಗ್ತಾದೆ ಸ್ನೇಹಿತರೆ. ನಿಮ್ಮ ಈಗಿನ ಒಂದು ಒತ್ತಡದ ಮನಸ್ಥಿತಿಗೆ ಉತ್ತರ ಇದೇ ಆಗಿದೆ. ಹಣೆ ಬರಹ ಬದಲಾಯಿಸ್ಕೊಳ್ಳೋಕ್ಕಾಗೋದೇ ಇಲ್ಲ ಅಂತ ಏನಿಲ್ಲ. ಭಗವಂತ ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ಯಾಕಂದರೆ ಅವರ ಮಕ್ಕಳ ಸರ್ವನಾಶಕ್ಕೆ ಅವರು ಎಂದಿಗೂ ಕೂಡ ಕಾರಣರಾಗಲಿಕ್ಕೆ ಬಯಸೋದಿಲ್ಲ. ಯಾಕಂದರೆ ಅಲ್ಲಿ ಇಲ್ಲಿ ಹೇಳಿರೋದು ಅದೇ ರೀತಿ ಮಾತು. ಇಲ್ಲಿ ನಾನು ನಿಮಗೆ ಒಂದು ಕೆಟ್ಟ ಕರ್ಮಕ್ಕೆ, ಒಳ್ಳೆಯ ಕರ್ಮಕ್ಕೆ ನಾನೇನು ನಿಮಗೆ ಕೊಡ್ತಾ ಇಲ್ಲ ಫಲ, ಅದು ನಿಮ್ಮಿಂದ ನೀವೇ ತಗೊಳ್ತಾ ಇದ್ದೀರಿ. ಯಾಕಂದರೆ ನೀವೊಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಅದರ ಪರಿಣಾಮ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದಾಗಿ ಮರಳುತ್ತೆ. ನೀವು ಕೆಟ್ಟ ಉದ್ದೇಶವನ್ನು ಇಟ್ಕೊಂಡು ಕೆಟ್ಟದಾಗಿ ನೀವೇನಾದರೂ ವರ್ತಿಸಿದಾಗ, ಮಾಡಿದಾಗ ಅದರ ಪರಿಣಾಮ ನಿಮಗೆ ಕೆಟ್ಟದಾಗಿ ಅದನ್ನು ನೋಡುವ ಅವಕಾಶವಾಗಿ ಮರಳುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸಂಕ್ಷಿಪ್ತವಾಗಿ ಒಂದು ಬಾಬಾರವರ ಸಂದೇಶ ಈಗಿನ ನಿಮ್ಮ ಮನಸ್ಥಿತಿಗೆ ಸಿಗ್ತಾ ಇದೆ. ಮತ್ತು ಕರ್ಮ ಯಾರನ್ನ ಬೆರಳು ಮಾಡಿ ತೋರಿಸ್ತಾ ಇದೆ ಅಂದರೆ ನಿಮ್ಮ ಕಡೆಗೆ ಬೆರಳು ತಿರುಗಿದೆ. ಅಂದರೆ ಹೇಗೆ ಅಂದರೆ, ನೀನೇನು ಕೊಟ್ಟಿದೆಯೋ ಅದೇ ರೂಪವಾಗಿ ನಾನು ನಿನ್ನ ಹತ್ರ ಬರ್ತಾ ಇದ್ದೀನಿ ಅಷ್ಟೇ ಅನ್ನೋ ರೀತಿಲಿ. ಅಲ್ಲಿಗೆ ನೀವಿಲ್ಲಿ ಅರ್ಥ ಮಾಡ್ಕೊಳ್ಳೋದೇನು ಗೊತ್ತಾ, ಈ ಪ್ರಕೃತಿ ಆಗಿರ್ಬೋದು, ಭಗವಂತ ಆಗಿರ್ಬೋದು, ಇನ್ಯಾವುದೇ ರೀತಿ ಬ್ರಹ್ಮಾಂಡದ ಶಕ್ತಿಗಳಾಗಿರ್ಬೋದು, ಎಲ್ಲ ಒಂದು ಊರ್ಜೆಗಳು ನಿಮ್ಮ ಒಂದು ಕರ್ಮದ ಪರಿಣಾಮವಾಗಿರ್ತವೆ. ನೀವು ಯಾವ ರೀತಿ ಯೋಜನೆ, ಯೋಚನೆ, ಕರ್ಮ ಮಾಡ್ತಿರೋ, ಮನಸ್ಥಿತಿಯನ್ನು ಹೊಂದಿರ್ತೀರೋ ಅದೇ ನಿಮಗೆ ಪರಿಣಾಮವಾಗಿ ಮರಳುತ್ತಾ ಹೋಗುತ್ತೆ ಜೀವನದುದ್ದಕ್ಕೂ. ಭವಿಷ್ಯವನ್ನು ಬದಲಾಯಿಸಿಕೊಳ್ಳುವ ಕೈಗಳು ನೀವೇ, ನಿಮ್ಮವೇ ಆಗಿದ್ದಾವೆ. ಮನಸ್ಥಿತಿ ನಿಮ್ಮದೇ ಆಗಿದೆ. ಅದಕ್ಕೆ ಒಂದು ಶಕ್ತಿ ನೀವೇ ಆಗಿದ್ದೀರಾ. ಅಂದರೆ ನನ್ನ ಅಂಶ, ಭಗವಂತನ ಅಂಶ ನೀವಾಗಿದ್ದೀರಾ ಅಂದರೆ ಭಗವಂತನಷ್ಟೇ ಶಕ್ತಿ ನಿಮ್ಮಲ್ಲೂ ಇದೆ. ನೀವು ಅದನ್ನು ಆತ್ಮಜ್ಞಾನಕ್ಕೆ ತಗೊಂಡು ಹೋಗ್ತಾ ಇಲ್ಲ. ಅಂದರೆ ಭೌತಿಕ ಸುಖಗಳ ಕಡೆ ತುಂಬ ಗಮನ ಕೊಟ್ಟು ಮೋಸ, ವಂಚನೆ, ಇಲ್ಲ ಅಂದರೆ ಇನ್ನೂ ಯಾರಿಗೋ ಕೆಟ್ಟದನ್ನು ಬಯಸೋದು, ಇಲ್ಲ ನಿಮ್ಮನ್ನು ನೀವು ತೆಗೆದುಕೊಳ್ಳೋದು, ಇಲ್ಲ ಅಂದರೆ ಇನ್ನೊಬ್ಬರನ್ನ ನೋಡಿ ಅನುಕರಣೆ ಮಾಡೋದು, ಅವ್ರು ಯಾಕಿದ್ದಾರೆ, ಇವ್ರು ಯಾಕೆ ನಾವು ಹೀಗಿಲ್ಲ ಅನ್ನೋ ರೀತಿಲಿ ಅಂದ್ಕೊಳ್ಳೋದು, ಈ ರೀತಿ ಎಲ್ಲ ತುಲನೆಗಳನ್ನು ಮಾಡ್ತಾ ಹೋದಷ್ಟು ನಿಮ್ಮ ಜೀವನ ಗೌಜಾಗ್ಬಿಡುತ್ತೆ, ಗೊಂದಲದ ಗೂಡಾಗ್ಬಿಡುತ್ತೆ. ಅದರಿಂದ ಹೊರಗೆ ಬರಲಿಕ್ಕೆ ತುಂಬ ಕಷ್ಟ ಆಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನೀವು ಕರ್ಮದ ಭಾರವನ್ನು ಇವೆಲ್ಲ ಆಲೋಚನೆಗಳಿಂದ ಹೊರ್ತಾನೆ ಹೋಗ್ತಾ ಇದ್ದೀರ ಹೊರತು ಅವುಗಳನ್ನು ಕಳ್ಕೊಳ್ತಾ ಇಲ್ಲ. ಕರ್ಮದ ಭಾರ ಹೂವಾಗಬೇಕು ಅಂದರೆ ಅದನ್ನು ನಿಷ್ಠೆಯಿಂದ ಮಾಡಬೇಕು, ಪ್ರೇಮದಿಂದ ಮಾಡಬೇಕು, ಎಲ್ಲ ರೀತಿಲೂ ಒಂದು ಒಳ್ಳೆಯ ರೀತಿಲಿ ವ್ಯವಹರಿಸಬೇಕು. ಅಂದರೆ ತುಂಬ ಒಳ್ಳೇದು ಮಾಡಿದರೆ ತುಂಬ ಕೆಟ್ಟದಾಗತ್ತೆ ಅನ್ನೋದು ಸುಳ್ಳು.
ಅದು ಒಂದು ಕರ್ಮವಾಗಿ, ಒಂದು ಊರ್ಜೆಯಾಗಿ ಸಂಚಿತ ಕರ್ಮದ ಒಂದು ಬ್ಯಾಲೆನ್ಸಲ್ಲಿ ಹೋಗಿ ಸೇರ್ಕೊಳ್ತಾ ಇರತ್ತೆ. ನಿಮಗದು ಗೊತ್ತಾಗ್ತಾ ಇಲ್ಲ, ನಾನು ತುಂಬ ಒಳ್ಳೇದು ಮಾಡ್ತಾಯಿದ್ದೀನಿ, ಒಳ್ಳೇದು ಮಾಡಿದಷ್ಟು ನನಗೆ ಮೋಸ ಆಗ್ತಾ ಇದೆ, ನಾನು ಯಾರಿಗೆಲ್ಲ ಎಷ್ಟು ಒಳ್ಳೇದು ಮಾಡಿದ್ದೀನಿ ಅವರಿಂದ ನನಗೆ ಕೆಟ್ಟದ್ದು ಸಿಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ನಿಮ್ಮ ಮನಸ್ಥಿತಿಗೆ ತಕ್ಕ ಹಾಗೆ. ಆದರೆ ನೀವು ಏನು ಒಳ್ಳೇದು ಮಾಡಿದೋ ಅದರಿಂದ ಒಳ್ಳೇದು ಸಿಕ್ಕಿದೆಯೋ ಇಲ್ಲ ಇನ್ನೊಬ್ಬರಿಂದ ಕೆಟ್ಟದ್ದು ಸಿಕ್ಕಿದೆಯೋ ಅದು ನಿಮಗೆ ಒಂದು ಒಳ್ಳೆಯದೇ ಆಗಿದೆ. ಯಾಕಂದರೆ ಅವರ ಮನಸ್ಥಿತಿನ ಇಲ್ಲಿ ಭಗವಂತ ನೋಡೋದಿಲ್ಲ. ಅವರು ನಿಮ್ಮ ಹತ್ರ ಒಳ್ಳೆಯದನ್ನು ಪಡ್ಕೊಂಡು ನಿಮಗೆ ಕೆಟ್ಟದನ್ನು ಮಾಡಿದ್ರು ಅಂದರೆ ಅದು ಅವರ ಕರ್ಮ, ಅವರ ಒಂದು ಸಂಚಿತ ಕರ್ಮದ ಒಂದು ಪಟ್ಟಿಯಲ್ಲಿ ಹೋಗಿ ಅದು ಸೇರುತ್ತೆ. ನಿಮಗೂ ಅದಕ್ಕೂ ಯಾವುದೇ ರೀತಿ ಸಂಬಂಧ ಇರೋದಿಲ್ಲ. ನೀವು ಅವ್ರಿಗೇನು ಒಳ್ಳೇದು ಮಾಡಿದಿರಲ್ಲ ಅದರಿಂದ ನಿಮಗೇನು ಒಂದು ಕರ್ಮ ಉಂಟಾಗಿರುತ್ತಲ್ಲ ಅದು ಹೋಗಿ ನಿಮ್ಮ ಸಂಚಿತ ಕರ್ಮದಲ್ಲಿ ಸೇರ್ಕೊಂಡಿರತ್ತೆ. ಆದರೆ ನಿಮಗೇನು ಸಿಗಬೇಕಲ್ಲ ಆ ಪುಣ್ಯ, ಒಟ್ಟು ಈ ಸಮಯದಲ್ಲಿ ನೀವು ಒಂದು ಕರ್ಮವನ್ನು ಕಳ್ಕೊಳ್ತಾ ಇದ್ದೀರಾ, ಅದು ಹಿಂದಿನ ಜನ್ಮದ್ದಾಗಿರ್ಬೋದು. ಹಾಗಾಗಿ ಈ ವಾಸ್ತವದಲ್ಲಿ ಸ್ವಲ್ಪ ಏನೋ ಒಂದು ರೀತಿ ಕಷ್ಟ, ದುಃಖ, ಸಮಸ್ಯೆಗಳ ರೂಪದಲ್ಲಿ ನಿಮಗೆ ತುಂಬ ಕಿರಿಕಿರಿ ಆಗ್ತಾ ಇದೆ. ಅಷ್ಟು ಬಿಟ್ಟರೆ ನೀವು ಈ ಸಮಯದಲ್ಲಿ ಒಂದು ಒಳ್ಳೆಯ ಕಾರ್ಯಗಳನ್ನು, ಒಂದು ಒಳ್ಳೆಯ ಕೆಲಸವನ್ನು ದಯೆ, ಕರುಣೆ, ಪ್ರೇಮದ ಭಾವದಿಂದ ಒಂದು ಭಗವಂತನ ಸೇವೆಯನ್ನು ಇವೆಲ್ಲವನ್ನ ಮಾಡ್ತಾ ಇದ್ದೀರಾ ಅಂದರೆ ಇದು ಜಮೆ ಆಗ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ವ್ಯರ್ಥ ಆಗ್ತಾ ಇಲ್ಲ. ವ್ಯರ್ಥ ಆಗಲಿಕ್ಕೆ ಆ ಭಗವಂತ ಬಿಡೋದು ಇಲ್ಲ. ಅವರು ನ್ಯಾಯವಾಗಿದ್ದಾರೆ. ಹಾಗಾಗಿ ಅವರು ನಿಮ್ಮ ಒಂದು ಈಗಿನ ಒಂದು ಕರ್ಮವನ್ನು ಒಂದು ಕಡೆ ಸಂಚಿತ ಕರ್ಮದ ಹೆಸರಲ್ಲಿ ಜಮೆ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬ್ಯಾಲೆನ್ಸ್ ಆಗ್ತಾ ಇದೆ. ಕೆಟ್ಟ ಕರ್ಮ ಕಳೀತಾ ಇದೆ, ಒಳ್ಳೆ ಕರ್ಮ ಕೂಡ್ತಾ ಇದೆ ಅಂದಾಗ ಕೆಟ್ಟ ಕರ್ಮ ಅದರಲ್ಲಿ ಮೈನಸ್ ಆಗ್ತಾ ಹೋಗುತ್ತೆ. ಆದಷ್ಟು ಬೇಗನೆ ಶೀಘ್ರವೇ ನಿಮಗೆ ಒಂದು ಒಳ್ಳೆಯದು ಎದುರಾಗತ್ತೆ. ಹಾಗಾಗಿ ಎದುರಿಗೆ ನಿಂತವರು ಏನೋ ಹೀನಾಯವಾಗಿ ಮಾತಾಡ್ತಾ ಇದ್ದಾರೆ, ಕೆಟ್ಟದಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂದರೆ ಅವರ ಸಮಯ ತುಂಬ ಕೆಟ್ಟದಾಗಿದೆ ಅಂತಲೇ ಅದರ ಅರ್ಥ ಮುಂದಿನ ದಿನಗಳಲ್ಲಿ, ನಿಮ್ಮದಲ್ಲ. ಹಾಗಾಗಿ ನೀವು ಅವ್ರೇನು ಮಾಡ್ತಾರೆ, ಇಲ್ಲ ಅವರೇನೋ ನನಗೆ ಅಂದರು, ನೋವು ಕೊಟ್ಟರು ಅನ್ನೋದ್ರ ಬಗ್ಗೆ ಚಿಂತೆ ಮಾಡೋದಕ್ಕಿಂತ ಆ ವಿಚಾರಗಳನ್ನ, ಕರ್ಮದ ಭಾರವನ್ನು ಬಿಟ್ಟು ನೀವು ನಿಮ್ಮ ಮನಸ್ಸನ್ನು ಹೂವಾಗಿಸಿಕೊಳ್ಳುವ, ಅಂದರೆ ಕರ್ಮವನ್ನು ಹಗುರವಾಗಿಸಿಕೊಳ್ಳುವ ಬಗ್ಗೆ ಯೋಚನೆ ಮಾಡಿ ನಿಮ್ಮ ಕರ್ಮವನ್ನು ನೀವು ಮಾಡಿ ಅನ್ನೋ ರೀತಿಲಿ ಬರ್ತದೆ. ಸ್ನೇಹಿತರೆ, ಇವತ್ತಿನ ಒಂದು ಟ್ಯಾರೋಟ್ ರೀಡಿಂಗಲ್ಲಿ ತುಂಬ ಅಂದರೆ ಸಫರಿಂಗ್ ಮಾಡ್ತಾ ಇದ್ದೀರಲ್ಲ, ಅದು ಇದೇ ವಿಚಾರಗಳ ಬಗ್ಗೆನೇ ಮಾಡ್ತಾಯಿದ್ದೀರಾ. ಗ್ರ್ಯಾಟಿಟ್ಯೂಡ್ ಇದೆ ನಿಮ್ಮಲ್ಲಿ, ಒಂದು ಕೃತಜ್ಞತಾ ಭಾವ ಇದೆ. ಆದರೂ ಕೂಡ ನಾನು ಒಳ್ಳೆಯದನ್ನು ಬಯಸಿದ್ರು ಕೂಡ ತುಂಬ ಸಫರ್ ಮಾಡ್ತಾಯಿದ್ದೀನಿ, ಜೀವನದಲ್ಲಿ ಕೆಟ್ಟದೇ ಆಗ್ತಾಯಿದೆ, ಒಳ್ಳೆಯದನ್ನು ಮಾಡಿದಷ್ಟು ನನ್ನ ಜೀವನದಲ್ಲಿ ಯಾವುದೇ ರೀತಿ ಪರಿವರ್ತನೆ ಆಗಿಲ್ಲ ಅನ್ನುವ ಪ್ರಶ್ನೆಗೆ ಇಲ್ಲಿ ಉತ್ತರ ಬಾಬಾರವರು ಕೊಟ್ಟಿದ್ದಾರೆ. ಈ ಪ್ರಕೃತಿ ಕೊಟ್ಟಿದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಪ್ರಕೃತಿ ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಲಿಕ್ಕೆ ಸಿದ್ಧವಾಗಿದೆ. ಅದನ್ನು ನೀವೇ ಅರ್ಥ ಮಾಡ್ಕೊಳ್ತಾ ಇಲ್ಲ. ಧ್ಯಾನ ಮಾಡಿ, ಮನಸ್ಸನ್ನು ಆದಷ್ಟು ಶಾಂತವಾಗಿಟ್ಕೊಳ್ಳಿ, ಒಳ್ಳೆಯ ಕಾರ್ಯಗಳನ್ನು ಮಾಡಿ. ನೀವೇನೋ ಒಂದು ಒಳ್ಳೆಯದನ್ನು ನೀಡ್ತಾ ಇದ್ದೀರಲ್ಲ, ಅದು ಪ್ರಕೃತಿಗೆ, ಪ್ರಾಣಿ ಪಕ್ಷಿಗಳಿಗೆ, ಒಂದು ಜನರಿಗೆ, ಅದು ನಿಮಗೆ ಪರಿಣಾಮವಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದುದ್ದಕ್ಕೂ ಒಂದು ಸೆಕ್ಯೂರ್, ಒಂದು ಸುಂದರತೆಯಾಗಿ, ಒಂದು ಒಳ್ಳೆಯ ಅನುಭವ ಆಗಿ, ಜೀವನ ಆಗಿ ಸಿಗ್ತಾ ಹೋಗುತ್ತೆ. ಆರೋಗ್ಯದ ರೂಪದಲ್ಲಿ ಎಲ್ಲ ರೀತಿಲೂ ನಿಮ್ಮ ಒಂದು ಬ್ಲೆಸ್ಸಿಂಗ್ಗಳ ಈಡೇರುವ ಮೂಲಕ ಅದು ನಿಮಗೆ ಸಿಗ್ತಾ ಹೋಗುತ್ತೆ. ಯಾವುದೂ ಕೂಡ ಇಲ್ಲಿ ವ್ಯರ್ಥ ಆಗಿಲ್ಲ. ಆದರೆ ನೀವೇ ನಿಮ್ಮನ್ನು ತುಲನೆ ಮಾಡ್ಕೊಳ್ತಾ ಇದ್ದೀರಾ ಅಷ್ಟೇ. ಅವ್ರಿಗೆ ಅವರಿಗೆ ಒಳ್ಳೇದಾಗ್ತಾ ಇದೆ, ನಮ್ಗೆ ಒಳ್ಳೇದಾಗ್ತಾ ಇಲ್ಲ, ನಾವು ಎಷ್ಟೆಲ್ಲ ಮಾಡಿದ್ರೂ ಒಳ್ಳೇದಾಗ್ತಾ ಇಲ್ಲ, ಅವ್ರು ಏನೂ ಮಾಡ್ತಾ ಇಲ್ಲ, ಅವರಿಗೆ ಒಳ್ಳೇದಾಗ್ತಾ ಇದೆ ಈ ಸಮಯದಲ್ಲಿ ಅಂದರೆ ಅದು ಈ ಜನ್ಮದ್ದಲ್ಲ, ಅವರ ಹಿಂದಿನ ಜನ್ಮದ್ದು. ಅಂದರೆ ಸಂಚಿತ ಕರ್ಮದಲ್ಲಿ ಅವರು ಕೂಡಿಟ್ಟಿದ್ದನ್ನು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದಾರೆ. ಈ ಜನ್ಮದಲ್ಲಿ ಅವ್ರು ಏನು ಮತ್ತೆ ಅದು ಒಳ್ಳೆಯದನ್ನು ಅನುಭವಿಸ್ತಾನೆ ಏನು ಕೆಟ್ಟದಾಗಿ ಒಂದು ವರ್ತನೆ ಮಾಡಿ ಕೂಡಿರ್ತಾರಲ್ಲ ಅದನ್ನು ಅವ್ರು ಮುಂದಿನ ದಿನಗಳಲ್ಲಿ ಅನುಭವಿಸ್ತಾರೆ. ಇದೇ ಜನ್ಮದಲ್ಲಾಗಿರ್ಬೋದು, ಇಲ್ಲ ಮುಂದಿನ ಜನ್ಮದಲ್ಲಾಗಿರ್ಬೋದು, ಇದೇ ಒಂದು ಚಕ್ರ ರೊಟೇಟ್ ಆಗ್ತಾನೆ ಇರುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ನೀವು ಇದನ್ನು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ಈ ಕ್ಷಣದಲ್ಲಿ ನೀವೊಂದು ತೀರ್ಮಾನಕ್ಕೆ ಬರ್ತೀರಾ. ಅದು ಏನೇ ಆಗಿರಲಿ, ನಾನು ಒಳ್ಳೆಯದನ್ನೇ ಮಾಡೋಣ, ನನ್ನ ಕರ್ಮ ಮಾಡೋಣ, ಅದನ್ನು ಭಗವಂತನ ಒಂದು ಪಾದಗಳಿಗೆ ಸಮರ್ಪಣೆ ಮಾಡೋಣ, ಅದು ಯಾರೋ ನನಗೇನೋ ಅಂತಾರ ಅದನ್ನು ಸಮರ್ಪಣೆ ಮಾಡೋಣ, ನಾನೇನೋ ನಾಳೆ ಮಾಡಬೇಕು ಅಂತ ಇದ್ದೀನಲ್ಲ ಅದನ್ನು ನಾನು ಮಾಡ್ತೀನಿ, ನಿಮ್ಮ ಸಹಾಯ ಇರಲಿ ಅನ್ನೋ ರೀತಿಲಿ ಅದನ್ನು ಆ ಭಾರವನ್ನು ಅವರ ಮೇಲೆ ಹಾಕಿ ನಿಮ್ಮ ಕರ್ತವ್ಯವನ್ನು ನಾಳೆಯಿಂದ ಶುರು ಮಾಡಿ. ಇವಾಗಲೇ ನೀವು ಮನಸ್ಸಲ್ಲಿ ಅಂದ್ಕೊಳ್ಬೇಕು, ಅಂದರೆ ಈ ಸಂದೇಶ ನಿಮಗೆ ಸಿಕ್ಕಿದೆ ಅಂದರೆ ನಾಳೆ ನಾನು ಈ ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮ ಪಾದಗಳಲ್ಲಿ ನನ್ನ ವಿಚಾರವನ್ನು ಶರಣಾಗಿಸಿ ಪ್ರಯತ್ನ ನಾನು ಮಾಡ್ತೀನಿ, ಫಲ ನನ್ನ ಪ್ರಯತ್ನಕ್ಕೆ ನೀವು ಯಾವ ರೀತಿ ಫಲ ಕೊಟ್ಟರು ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಅಂದರೆ ಖಂಡಿತವಾಗಿ ಅದು ಅದರದ್ದೇ ಆದ ರೀತಿಲಿ ಒಂದು ಒಳ್ಳೆಯ ರೀತಿಲಿ ನಿಮಗೆ ಸಿಗತ್ತೆ. ನಾಳೆಯ ಪ್ರಯತ್ನದ ಫಲ ತಕ್ಷಣವೇ ನಿಮಗೆ ಸಿಗ್ಬೋದು, ಸಿಗದೇನೂ ಇರ್ಬೋದು, ಆದರೆ ಅದು ನಿಮಗೋಸ್ಕರ ಡಿಸರ್ವ್ ಆಗಿರುತ್ತೆ. ಆ ಸತ್ಯ ಮಾತ್ರ ಸತ್ಯನೇ ಸ್ನೇಹಿತರೆ, ಅದನ್ನು ಒಪ್ಕೊಳ್ಳೇಬೇಕು ನೀವು. ಅದು ಇವತ್ತಲ್ಲ ನಾಳೆ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ಸಮಯದಲ್ಲಿ ಅದು ನಿಮ್ಗೆ ಸಿಕ್ಕಿಲ್ಲ ಅಂದರೆ ಅದು ಕೂಡ ಒಳ್ಳೆಯದಕ್ಕೆ, ಇಲ್ಲ ನೀವೇನೋ ಇನ್ನೂ ಕಲಿಯೋದಿದೆ, ಇಲ್ಲ ಯಾರಿಗೂ ಕಲಿಸೋದಿದೆ, ಇಲ್ಲ ಆ ಸಮಯ ಸರಿ ಇರಲ್ಲ ಒಟ್ಟಾರೆಯಾಗಿ. ಯಾಕಂದರೆ ಅದನ್ನು ನೀವೀಗ ಗುರುವಿನ, ನೀವು ನಂಬಿದ ದೈವಶಕ್ತಿಗಳ ಪಾದದ ಮೇಲೆ ಹಾಕಿದ್ದೀರಾ ಅಂದರೆ ಅದನ್ನು ಯಾವಾಗ ಕೊಡಬೇಕು ಅಂತೇಳಿ ಅವರೇ ನಿರ್ಧಾರ ಮಾಡಿ ಕೊಡ್ತಾರೆ ಅನ್ನೋ ರೀತಿಲಿ ಬರ್ತದೆ. ಯಾರೆಲ್ಲ ಒಂದು ವಿದೇಶಕ್ಕೆ ಹೋಗಬೇಕು ಒಂದು ಓದಿನ ವಿಚಾರದಲ್ಲಿ, ಯಾವುದೇ ರೀತಿ ವಿಚಾರದಲ್ಲಿ ಅಂದರೆ ಅದು ಕೈಗೂಡುತ್ತೆ ಅನ್ನೋ ರೀತಿಲಿ ಬರ್ತದೆ. ಪ್ರಾಮಾಣಿಕ ಪ್ರಯತ್ನ ನಿಮ್ಮದಾಗಿರಲಿ, ಅದರ ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ. ಹಾಗೆ ಮದುವೆಗೆ ಒಂದು ಯಾರು ಪ್ರಯತ್ನ ಪಡ್ತಿದ್ರು ಖಂಡಿತವಾಗಿಯೂ ಒಂದು ಒಳ್ಳೆಯ ಸಮಯ ಶುರುವಾಗಿದೆ, ಖಂಡಿತ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ತಾಯ್ತನಕ್ಕಾಗಿ ಯಾರೆಲ್ಲ ಒಂದು ತುಂಬ ಪ್ರೇ ಮಾಡ್ತಾ ಇದ್ರಲ್ಲ, ಖಂಡಿತ ಇಲ್ಲಿ ನಿಮ್ಮ ಸಂಚಿತ ಕರ್ಮದ ಒಂದು ಬ್ಯಾಲೆನ್ಸ್ ತೋರಿಸ್ತಾ ಇದೆ. ಇಲ್ಲಿ ನೀವು ಪರಿಪೂರ್ಣವಾಗಿ ಆ ಭಗವಂತನಲ್ಲೇ ಶರಣಾಗಬೇಕು. ನಿಮ್ಮ ಮೇಲೆ ಕರುಣೆ ತೋರಿ ಏನಾದರೂ ಸಹಾಯ ಮಾಡೋದಾದರೆ ಅದು ಭಗವಂತನೇ ಅನ್ನೋ ರೀತಿಲಿ ಬರ್ತದೆ, ಬೇರೆ ಯಾರೂ ಮಾಡೋದಿಲ್ಲ. ಹಾಗೆ ನಿಮ್ಮ ಪೂರ್ವಜರಿಗೂ ಕೂಡ ನೀವು ಆವಾಗವಾಗ ಒಂದು ಸ್ಮರಣಾರ್ಥಕವಾಗಿ ಒಂದು ನೆನಪು ಮಾಡಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸಬೇಕು, ನಮಸ್ಕಾರ ಮಾಡಬೇಕು ವಿನಯಪೂರ್ವಕವಾಗಿ ಅಂತೇಳಿ ಬರ್ತದೆ. ಪ್ರಕೃತಿಯನ್ನು ಆರಾಧಿಸಿ, ಹಾಗೆ ಚಂದ್ರನನ್ನು ಕೂಡ ಆಕಾಶವನ್ನು ತಲೆ ಎತ್ತಿ ನೋಡಿ ಆವಾಗವಾಗ ಅಲ್ಲಿರುವ ನಕ್ಷತ್ರಗಳನ್ನು, ಚಂದ್ರನನ್ನು, ಸೂರ್ಯನನ್ನು ನೋಡುವ ಅಭ್ಯಾಸವನ್ನು ಇಟ್ಕೊಂಡು ಮ್ಯಾನಿಫೆಸ್ಟ್ ಮಾಡಿ, ಅಂದರೆ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವತ್ತು ನನ್ನ ವಿಶ್ ಪೂರ್ಣ ಆಗುತ್ತೆ, ಭಗವಂತ ನೀವು ನನ್ನ ಜೊತೆಗಿದ್ದೀರಾ, ನನ್ನ ಸಂಚಿತ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ನನಗೆ ದಾರಿಯನ್ನು ತೋರಿಸ್ತಾ ಇದ್ದೀರಾ, ಪ್ರಾರಬ್ಧ ಕರ್ಮವನ್ನು, ಹಾಗೆ ನನಗೆ ಒಂದು ಒಳ್ಳೆಯದನ್ನು ಮಾಡ್ತೀರಾ ಅನ್ನೋ ರೀತಿಲಿ ನನಗೆ ಭರವಸೆ ಇದೆ ಅನ್ನೋ ರೀತಿಲಿ ನನ್ನ ಕೆಲಸವನ್ನು ನಾನು ಮಾಡ್ತಾ ಹೋಗ್ತೀನಿ ಅನ್ನೋ ರೀತಿಲಿ ಸಮರ್ಪಣೆ ಆದರೆ ಖಂಡಿತ ಒಂದೇ ಕ್ಷಣ ಸಾಕು ನಿಮ್ಮ ಒಂದು ಆಸೆ ಈಡೇರಲಿಕ್ಕೆ ಅನ್ನೋ ರೀತಿಲಿ ಬರ್ತಾಯಿದೆ ಸ್ನೇಹಿತರೆ. ಇವತ್ತಿನ ಒಂದು ಪೂರ್ತಿ ಟ್ಯಾರೋ ರೀಡಿಂಗ್ ಕರ್ಮದ ಬಗ್ಗೆ ಆಗಿತ್ತು. ಯಾಕಂದರೆ ಅದರಲ್ಲಿ ಸಾಕಷ್ಟು ಕಾರ್ಡ್ಗಳು ಅದರ ಬಗ್ಗೆನೇ ಸೂಚನೆ ಕೊಡ್ತಾ ಇದ್ವು. ಹಾಗಾಗಿ ಈಗಿನ ನಿಮ್ಮ ಎನರ್ಜಿಗೆ ಅದು ಎನರ್ಜಿ ಕನೆಕ್ಟ್ ಆಗಿತ್ತು ಅನಿಸುತ್ತೆ, ಅದರ ಬಗ್ಗೆನೇ ವಿಚಾರ ಸಿಕ್ಕಿದೆ. ಹಾಗಾಗಿ ಆ ಸಮಯಕ್ಕೆ ಅನುಗುಣವಾಗಿ ಕೂಡ ಒಂದೊಂದ್ಸರಿ ಎನರ್ಜಿ ಚೇಂಜ್ ಆಗುತ್ತೆ. ಅದಕ್ಕೆ ಒಟ್ಟಾರೆಯಾಗಿ ಈಗಿನ ಸಮಯಕ್ಕೆ ಅನುಗುಣವಾಗಿ ಇದೇ ಎನರ್ಜಿ ಕನೆಕ್ಟ್ ಆಗಿತ್ತು, ಅದರ ಬಗ್ಗೆನೇ ವಿಚಾರ ಬಂದಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ, ನಿಮ್ಮ ಮನಸ್ಸಿಗೆ ಹತ್ತಿರವಾಗಿದೆ, ಎಲ್ಲೋ ಒಂದು ರೀತಿಯ ಅರ್ಥಗರ್ಭಿತ ಅಂತ ಹೇಳಿ ನಿಮಗೆ ಅನಿಸ್ತಾ ಇದೆ, ಸರಿ ಇದೆ ಇದು ಅಂತ ಹೇಳಿ ಅನಿಸಿದರೆ, ಅಂದರೆ ನಿಮಗೆ ಮನಸ್ಸು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಆದರೂ ಕೂಡ ಇದು ವಾಸ್ತವ ಸತ್ಯ ಅಂತೇಳಿ ನಿಮಗೆ ಅನಿಸಿದರೆ ಕೃತಜ್ಞತಾಪೂರ್ವಕವಾಗಿ ಗುರುವಿಗೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.